ನಾನು ವ್ಯಸನಕ್ಕೆ ದಾಸನಾಗಿದ್ದೆ. ನಾನು ಅದರಿಂದ ಹೊರ ಬರಬೇಕು ಅಂತ ಪ್ರಯತ್ನ ಪಟ್ಟೆ.
ಹ್ಞೂ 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 ನೀವು ಕೂಡ ಕುಡುಕ ಆಗಿದ್ರಿ?
ನಾನು ಒಂದು ವ್ಯಸನಕ್ಕೆ ದಾಸನಾಗಿದ್ದೆ.
ಹಾಂ,
ಕುಡಿ ನಾನು ಫಸ್ಟು ಸ್ಕೂಲ್ ಇದ್ದಾಗಲೇ ಸ್ನೇಹಿತರು ಮತ್ತು ಪರಿಸರದ ಒಂದು ಒತ್ತಡದಲ್ಲಿ ಸಹವಾಸದಿಂದ ಕಲ್ತ್ಕೊಂಡೆ.
ಹೌದಾ? ಹಾಂ, ಹ್ಞೂ, ಸವಾಸ ಸಂಘ. ಹ್ಞೂ ಹ್ಞೂ ಹ್ಞೂ
ಬಿಡಬೇಕು ಅಂತ ಪ್ರಯತ್ನ ಪಟ್ಟಾಗ ಕಾಲ ಮೀರಿತ್ತು, ನನ್ನದು ಸಂಪೂರ್ಣ ಆವರಿಸಿತ್ತು.
ಓಕೆ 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 ಹಾಂ ಹಾಂ
ಅದರಿಂದ ನಾನು ಬಿಡಬೇಕು ಅಂದರೂ ಅದು ನನ್ನನ್ನು ಬಿಡೋಕ್ಕೆ ರೆಡಿ ಇರಲಿಲ್ಲ. ಇವತ್ತು ಏನೋ ಒಂದು ಮಾಡೋಕ್ಕಿಂತ ಹೊರಟಾಗ ನನ್ನ ಹಿಂದೆ ಯಾರೂ ಇರಲಿಲ್ಲ. ಇದರಿಂದ ಇರುವಂಥ ವ್ಯಕ್ತಿ ಇನ್ನು ಸಾಧ್ಯ.
ಹ್ಞೂ ಹ್ಞೂ
ಇವತ್ತು ನಾನೇನಾದ್ರೂ ಕುಡ್ದಿಲ್ಲ ಅಂತ ಹೇಳಿದ್ರೆ ಇಂಥ ಅಮ್ಲು ರೋಗಿ ದೇವ್ರುಗಳ ಜೊತೆ ಇರೋದ್ರಿಂದ ನಾನು ಕುಡ್ದಿಲ್ಲ.
ಹ್ಞೂ ಹ್ಞೂ
ಈ ಸಂಸ್ಥೆ ಇಲ್ಲ ಅಂದರೆ ಫಸ್ಟು ನಾನೇ ದೊಡ್ಡ ಕುಡ್ಕ.
ಎಸ್, ನನಗೆ ಇಡೀ karnataka ದಲ್ಲಿ ಕೂಡ ಸುತ್ತಿದಾಗ ಇಂತಹ ಒಂದು ಸುಸಜ್ಜಿತವಾದಂಥ ಬ್ಯೂಟಿಫುಲ್ ಆದಂಥ ಪ್ಲೇಸ್ ನನಗೆ ಎಲ್ಲೂ ಕೂಡ ಕಂಡು ಬರಲಿಲ್ಲ.
ವ್ಯಸನಕ್ಕೆ ದಾಸರಾಗಿದ್ದೀವಿ. ಯಾವುದೇ ಕಳ್ತನ ಮಾಡಿದ್ಯಾ, ಕೊಲೆ ಮಾಡಿಲ್ಲ, ಮನೆಯಾಳ ಕೆಲಸ ಮಾಡಿಲ್ಲ.
ಹ್ಞೂ ಹ್ಞೂ
ಈಗ ಇಪ್ಪತ್ತ್ಮೂರು ದಿವ್ಸಕ್ಕೇ ಇಷ್ಟೊಂದು ಚೇಂಜ್ ಆಗಿದ್ದಾನೆ. ಈ ಸಂಸ್ಥೆಗೆ ಕರ್ಕೊಂಬಂದು ಇಲ್ಲಿ ಕ್ಯೂರ್ ಮಾಡಬೇಕು ಅನ್ನೋದು ನಮ್ಮ ಮನ್ಸಲ್ಲಿ ಬಂತು.
ಹ್ಞೂ ಹ್ಞೂ ಕ್ಯೂರ್ ಆಗಿಬಿಟ್ಟಿದ್ದಾನೆ.
ಹಾಗಾಗಿ ಕರ್ಕೊಬಂದು ಕ್ಯೂರ್ ಆಗಿದ್ದಾರೆ.
ಮಗ ಅಂದರೆ ಚಿನ್ನ ಇದ್ದಂಗಿದ್ದ.
ಕುಡಿಯೋಕ್ಕೆ? ಹಾಂ, ಕುಡಿಯೋಕೆ ಮುಂಚೆ.
ಹ್ಞೂ ಹಾಂ
ನಾವು ಮಾಡಬೇಕಾಗಿರೋದು ಹೋರಾಟ ಆ ಕುಡ್ತ ಮತ್ತು ಆ ಕಾಯಿಲೆ ಬಗ್ಗೆ, ವ್ಯಕ್ತಿ ಮೇಲಲ್ಲ.
ಹ್ಞೂ ಹ್ಞೂ
ಬೇರೆ ಕಾಯಿಲೆ ಬಂದರೆ ಆ ವ್ಯಕ್ತಿ ಮಾತ್ರ ನರಳುತ್ತಾನೆ, ನೂರಾರು ಕಾಯಿಲೆ.
ಹ್ಞೂ ಹ್ಞೂ ಹ್ಞೂ
ಈ ಕಾಯಿಲೆಗೆ ತುತ್ತಾಯಿತು ಅಂತ ಹೇಳಿದ್ರೆ ಫಸ್ಟ್ ಪರಿಣಾಮ ಬೀರೋದೇ ಕುಟುಂಬದ ಮೇಲೆ, ತನ್ನ ಪ್ರೀತಿ ಮಾಡೋರ ಮೇಲೆ, ಮತ್ತು ಕುಡಿಯೋ ವ್ಯಕ್ತಿಗೂ ಗೊತ್ತಿಲ್ಲ.
ಕರೆಕ್ಟ್. ಹ್ಞೂ
ಇದಕ್ಕೆ ಯಾವುದು ಮಾರ್ಗ ಇಲ್ಲ, ಇರೋದೊಂದೇ ಮಾರ್ಗ, ಬಸವ ಮಾರ್ಗ.
ಹ್ಞೂ ಹ್ಞೂ
ಗೋಸ್ಕರ ನಾನು ತ್ಯಾಗ ಮಾಡಿದ್ದೀನಿ, ಮಾಡ್ತಲೂ ಇರ್ತೀನಿ.
ಕುಡ್ತದಿಂದ ಅದನ್ನ ಹಾಳು ಮಾಡ್ದ, ಇದನ್ನ ಹಾಳು ಮಾಡ್ದ ಅಂತ ಮಾತ್ರ ನೋಡಿದ್ವಿ.
ಹ್ಞೂ
ಆದರೆ ಕುಡಿದಾಗ ಏನೇನ ಗಳಿಸ್ಕೊಟ್ಟ ಅನ್ನೋದನ್ನ ನಾವು ಮರ್ತು ಬಿಡ್ತೀವಿ.
ಕರೆಕ್ಟು.
ಕುಡಿದ್ರೆ ಹೆಂಡ್ತಿ ಹೋಗ್ತಾಳೆ,
ಒಂದಿನ ಎರಡು ದಿನ ಹಿಂಸೆ ಅನ್ನಿಸ್ತಿತ್ತು, ಆರಾಮಾಗಿದೆ.
ಹಿಂಸೆ ಅನಿಸ್ತಿತ್ತು. ಹಾಂ,
ಮಕ್ಕಳು ಹೋಯ್ತಾರೆ, ಉದ್ಯೋಗ ಹೋಯ್ತದೆ, ಆರೋಗ್ಯ ಹೋಯ್ತದೆ, ಮರ್ಯಾದೆ, ಇದೆಲ್ಲ ಗೊತ್ತಿದ್ರು ಕುಡಿತಾ ಎಲ್ಲ ಹೋಯ್ತದೆ.
ಹೌದು. ಹ್ಞೂ ಹ್ಞೂ ಹಣ ಹೋಗುತ್ತೆ. ಹ್ಞೂ
ಗೊತ್ತಿದ್ದು ಮಾಡ್ತಾ ಇದ್ದಾನೆ ಅಂದರೆ ಅವನು ಎಂಥ ಚಕ್ರ ವ್ಯೂಹದಲ್ಲಿ ಸಿಕ್ಕೊಂಡವನೇ. ಇದಕ್ಕೆ ಟ್ರೀಟ್ಮೆಂಟು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ನಿಮಗೆ.
ಬಸವ ಮಾರ್ಗದಲ್ಲಿದೆ.
ಬಸವ ಮಾರ್ಗದಲ್ಲಿ ಇದೆ.
ಡ್ರಿಂಕ್ಸ್ ಮಾಡಬೇಕು ಅನ್ನೋ ಮನಸ್ಸಿಲ್ವಾ?
ಏನಿಲ್ಲ, ಆ ಥರ ಏನಿಲ್ಲ.
ನಾನು ಕುಡ್ತ ಮುಕ್ತವಾದ ಒಂದು ಜೀವನ ನಡೆಸ್ತೀನಿ ಅಂತ ಒಂದು ನಿರ್ಧಾರವನ್ನು ಮಾಡಿದ್ರೆ ಖಂಡಿತವಾಗ್ಲೂ
ಹ್ಞೂ ಹ್ಞೂ ಒಳ್ಳೆ ಮಾರ್ಗ ಇದ್ದೇ ಇದೆ,
ಖಂಡಿತ ಬಸವ ಮಾರ್ಗ ಇದೆ, ಬಸವಣ್ಣವ್ರ ಮಾರ್ಗ ಇದೆ.
ಬಸವ ಮಾರ್ಗ ಇದೆ. ಯಾವುದೇ ಕಾಯಿಲೆಗೆ ಔಷಧಿ ಇದೆ, ಇಂಜೆಕ್ಷನ್ ಇದೆ, ಟ್ಯಾಬ್ಲೆಟ್ಗಳಿದೆ. ಆದರೆ ಕುಡಿತದ ಚಟಕ್ಕೆ ಬಲಿಯಾದವನಿಗೆ ಔಷಧಿ ಇಲ್ಲ, ಟ್ಯಾಬ್ಲೆಟ್ ಇಲ್ಲ, ಯಾವುದೇ ಇಂಜೆಕ್ಷನ್ ಇಲ್ಲ. ಆದರೆ ಬಸವ ಮಾರ್ಗ ಇದೆ.
ಕೊಲೆ, ದರೋಡೆ, ಬೇರೆ ಬೇರೆ ಯಾವುದೇ ಒಂದು ಕ್ರೈಮ್ ರೇಟ್ಸ್ ಆಗಿದೆ, ಅದರಲ್ಲಿ ತೊಂಬತ್ತು ಭಾಗ ಕುಡ್ತದ್ದು ಒಂದು ಪಾಲಿದ್ದೇ ಇರ್ತದೆ.
ಹ್ಞೂ ಹ್ಞೂ ತಗೊಳ್ಳಿ. ಕರೆಕ್ಟು.
ಆ ಮನೆ ಒಂದು ದೇವಸ್ಥಾನ ಇದ್ದಂಗೆ ಇರ್ತದೆ.
ಹ್ಞೂ
ಅಲ್ಲಿ ಏನೂ ಇಲ್ಲ, ನೆಮ್ಮದಿನೇ ಇಲ್ಲ ಅಂದಾಗ ಅದು ಮನೆ ಆಗಲ್ಲ, ಅದು ಮಶಾಣ ಆಗ್ಬಿಡ್ತದೆ.
ಕರೆಕ್ಟ್. ಮಶನ.
ಇದರಲ್ಲಿ ಬಂದವರು ಯಾರೂ ಕುಡಿತಾ ಇಲ್ಲ ನನ್ನ ಪ್ರಕಾರ.
ಬಸವಣ್ಣವ್ರ ಹಾದಿಲಿ ಹೋದರೆ ಖಂಡಿತವಾಗ್ಲೂ ಕುಡ್ತ ಮುಕ್ತವಾದ ಜೀವನ ನಡೆಸ್ಬೋದು.
ಹಾಂ, ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ಅಪರೂಪದಲ್ಲಿ ಒಂದು ಅಪರೂಪದ ಕಾರ್ಯಕ್ರಮ. ಪ್ರತಿ ತಾಯಿನೂ ಕೂಡ ಅನ್ಕೊಳ್ತಾಳೆ, ನನ್ನ ಮಗ ಇವತ್ತು ದೇಶದ ಒಂದು ವಿಖ್ಯಾತಿಯನ್ನು ಗಳಿಸಬೇಕು, ಒಳ್ಳೆ ಮಗ ಬೆಳಿಬೇಕು ಅಂತ. ಆದರೆ ಆತನ ಕುಡಿತದ ಚಟದಿಂದ ಆ ಹೆಣ್ಣು ಮಗಳು, ಆ ತಾಯಿ ಕಣ್ಣೀರು ಹಾಕೋಕೆ ಶುರು ಮಾಡ್ತಾಳೆ. ಆಗ ಇಂಥ ಮಗ ಯಾಕಪ್ಪ ಹುಟ್ಟದ ಅಂತ ಆ ತಾಯಿನೇ ಮಗನಿಗೆ ಶಾಪ ಹಾಕುವಂಥ ಸಂದರ್ಭಗಳು ಬಂದ್ಬಿಡುತ್ತೆ. ಸೊ ಹಾಗಾಗಬಾರ್ದು. ಗಂಡ ನನಗೊಂದು ಬಾಳ್ ಕೊಟ್ಟ ಅನ್ನೋದು ಅನ್ನೋಷ್ಟರಲ್ಲಿ ಅವನ ಕುಡಿತದ ಚಟದಿಂದ ಆ ಹೆಣ್ಮಗಳು ಬಾಳೆ ನಾಶವಾಗಿ ಹೋಗ್ಬಿಟ್ಟಿರುತ್ತೆ. ನನಗೆ ಯಾಕಪ್ಪ ಬೇಕು ಬೇಕಾಗಿತ್ತು ಇಂಥ ಗಂಡ, ಮದುವೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನನಗೆ ಇಂಥ ಗಂಡ ಬೇಕಾಗಿರಲಿಲ್ಲ ಅನ್ನುವಂಥ ಶಾಪ ಹಾಕೋಕೆ ಕೂಡ ಆ ಹೆಂಡತಿ ಪ್ರಯತ್ನ ಪಟ್ಬಿಡ್ತಾಳೆ. ಎಜುಕೇಷನ್ ಎಲ್ಲ ಸಿಕ್ಕಿ ಒಳ್ಳೆ ವ್ಯಕ್ತಿಯಾಗಿ ಬದುಕಬೇಕಂತ ಹುಡುಗ ಇವತ್ತಿಗೂ ನೀವು ಇಂಥ ಅಪ್ಪನ ನನಗೆ ಯಾಕಪ್ಪ ಕೊಟ್ಟೆ ಅಂತ ದೇವ್ರಿಗೆ ಶಾಪ ಹಾಕುವಂಥ ಕೆಲಸನೂ ಕೂಡ ಆಗುತ್ತೆ. ಇವೆಲ್ಲವೂ ಕೂಡ ಕಾರಣ ಏನಂದರೆ ಕುಡಿತದ ಚಟ, ವ್ಯಸನ. ಹೌದು, ಇವತ್ತು ಸ್ಕೂಲ್ಗಳಿಗಿಂತ ಬಾರ್ಗಳು ಜಾಸ್ತಿ ಆಗ್ತಿದೆ. ಆದರೆ ಆ ಕುಡಿತದ ಚಟಕ್ಕೆ ಬಲಿಯಾದಂಥ ವ್ಯಸನಿಗಳಿಗೆ ಇಡೀ karnataka ದಲ್ಲೇ ಇಂಥ ಒಂದು ಸುಸಜ್ಜಿತವಾದಂಥ ಸೂಪರ್ ಬ್ಯೂಟಿಫುಲ್ ಆದಂಥ ವ್ಯಸನ ಮುಕ್ತ ಕೇಂದ್ರ ಇದೆ ಅಂತ ನಾನು ನಂಬ್ತೀರಾ? ಖಂಡಿತವಾಗ್ಲೂ. ಒಳಗಡೆ ಬಂದವರು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ಯೂರ್ ಆಗಿ ಹೊರಗಡೆ ಹೋಗಿ ತನ್ನ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ, ಸಂಬಂಧ ಎಲ್ಲರ ಜೊತೆನೂ ಕೂಡ ಜೀವನ ಮಾಡ್ತಿದ್ದಾರೆ. ಅಂಥ ಒಂದು ವ್ಯಸನ ಮುಕ್ತ ಕೇಂದ್ರ ಮೈಸೂರಿನಲ್ಲಿರೋದು ಕೂಡ ಮೈಸೂರಿಗರಿಗೂ ಕೂಡ ಹೆಮ್ಮೆ, ಹಾಗೆ karnataka ಕೂಡ ಹೆಮ್ಮೆ ಇರೋದು. ಹೌದು. ಬಸವರಾಜ್ ಇದ್ದಾರೆ, ಬಸವ ಮಾರ್ಗ ಫೌಂಡೇಶನ್ನ ಮ್ಯಾನೇಜಿಂಗ್ ಡೈರೆಕ್ಟ್ರು. ಸೊ ಬಸವಣ್ಣ ನಮಸ್ಕಾರ. ನಮಸ್ಕಾರ. ಒಂದು ಬಸವ ಮಾರ್ಗ ಅಂತ ಒಂದು ಒಳ್ಳೆಯ ಹೆಸರು ಇಟ್ಕೊಂಡು ಆ ಹಾದಿನಲ್ಲೇ ಹೋಗುವಂಥದ್ದಿದೆಯಲ್ಲ, ಅದೊಂದು ತಪಸ್ಸು. ಅದು ಆ್ಯಕ್ಚುಲಿ ತಪಸ್ಸು ಅಂದರೆ ನಿಮ್ಗೆ ಗೊತ್ತಿದೆ, ಕಠಿಣವಾಗಿರುತ್ತೆ ಆ್ಯಕ್ಚುಲಿ. ಊಟ, ತಿಂಡಿ, ನಿದ್ದೆ ಎಲ್ಲನೂ ಕೂಡ ಬಿಡಬೇಕಾಗತ್ತೆ, ಅದನ್ನೇ ತಪಸ್ಸು ಅಂತ ಹೇಳ್ತೀವಿ. ಸೊ ಈ ತಪಸ್ಸು ಶುರುವಾಗಿದ್ದು ಹೇಗೆ?
ಅದೇ ಸರ್, ಈ ತಪಸ್ಸು ಶುರುವಾಗಿದ್ದು ನಾನು ವ್ಯಸನಕ್ಕೆ ದಾಸನಾಗಿದ್ದೆ. ನಾನು ಅದರಿಂದ ಹೊರ ಬರಬೇಕು ಅಂತ ಪ್ರಯತ್ನ ಪಟ್ಟೆ.
ಹ್ಞೂ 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 ಹ್ಞೂ
ನಾನು ಬಂದ ಮೇಲೆ ನಂತರ ಜೀವನ ಎಲ್ರಿಗೂ ಸಿಗಬೇಕು ಅನ್ನೋಕ್ಕೋಸ್ಕರ ಈ ತಪಸ್ಸು ಶುರುವಾಯಿತು.
ಹ್ಞೂ ಶುರುವಾಯಿತು.
ಈ ತಪಸ್ಸು ತ್ಯಾಗ ಆಗಲಿ ಕಠಿಣ ಆಗಲಿ ಇಲ್ಲ, ಅದ್ಭುತ ಆಯಿತು.
ಹ್ಞೂ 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 ಹ್ಞೂ
ಇದು ಕೋಟ್ಯಾಂತರ ಜನದಲ್ಲಿ ಕೆಲವೇ ಕೆಲವು ಸಿಗೋದು. ಅಂಥ ಒಂದು ಸುಂದರವಾಗಿರುವಂಥದ್ದು, ಅದೃಷ್ಟವಂತ ವ್ಯಕ್ತಿಗಳು ಸಿಗುವಂಥ ಒಂದು ಕೆಲಸ ನನಗೆ ಸಿಕ್ಕಿದೆ ಸರ್, ಅವಕಾಶ ಸಿಕ್ಕಿದೆ.
ಹ್ಞೂ ಹ್ಞೂ ಅವಕಾಶ ಅದು. ಹಾಂ, ಕೆಲಸನ ಅವಕಾಶ ಅಂತ ಅಂದ್ಕೊಂಡಿದ್ದಿಲ್ಲ, ಅದು ಕೂಡ ಎಲ್ಲದು ನೀವು ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ಬಿಡ್ತೀರಿ ನೀವು.
ಅದನ್ನು ಮಾತ್ರ ನಾನು ಮಾಡ್ತಾಯಿದ್ದೀನಿ.
ಹಾಂ,
ಇಲ್ಲ, ಅದೇ ಸರ್, ಈಗ ನೋಡಿ ಎಲ್ಲ ಥರ ಬದುಕ್ಬೋದು, ಆದರೆ ವಿಶೇಷವಾಗಿ ಕೆಲಸ ಮಾಡೋಂಥ ಅದೃಷ್ಟ ಸಿಗ್ತದಲ್ಲ, ಎಷ್ಟು ಜನಕ್ಕೆ ಸಿಗ್ತದೆ?
ಹ್ಞೂ
ಅದು ನನ್ನ ಪಾಲಾಗಿರೋದು ಭಗವಂತನಿಗೆ ಮತ್ತು ನನ್ನ ತಂದೆ ತಾಯಿ, ನನ್ನ ಕುಟುಂಬಕ್ಕೆ, ಸಮಾಜಕ್ಕೆ ನಾನು ಕೃತಜ್ಞತೆನ ಸಲ್ಲಿಸ್ತೀನಿ.
ಎಸ್ ಎಸ್ ಹ್ಞೂ ಹ್ಞೂ ಓಕೆ, ನೀವು ಕೂಡ ಕುಡುಕ ಆಗಿದ್ರಿ?
ನಾನು ಒಂದು ವ್ಯಸನಕ್ಕೆ ದಾಸನಾಗಿದ್ದೆ, ಕುಡಿತದ ಚಟಕ್ಕೆ ಬಲಿಯಾಗಿದ್ದೆ.
ಹಾಂ, ದಿನಕ್ಕೆ ಎಷ್ಟು ಕುಡಿತಾ ಇದ್ರಿ ಆಗ ನೀವು?
ನಾನು ಫಸ್ಟು ಸ್ಕೂಲ್ ಇದ್ದಾಗಲೇ ಸ್ನೇಹಿತರು ಮತ್ತು ಪರಿಸರದ ಒಂದು ಒತ್ತಡದಲ್ಲಿ ಸಹವಾಸದಿಂದ ಕಲ್ತ್ಕೊಂಡೆ.
ಹೌದಾ? ಹಾಂ, ಹ್ಞೂ, ಸವಾಸ ಸಂಘ. ಹ್ಞೂ
ಅದು ನನಗೆ ಖುಷಿಯಾಗೋಂಥ ವಿಷಯ ಆಗಿತ್ತು. ನನಗೆ ಒಂದು ತಿಳುವಳಿಕೆ ಬಂದ ಮೇಲೆ ನನ್ನ ತಪ್ಪು ನನಗೆ ಅರಿವಾಯಿತು.
ಹ್ಞೂ, ಕರೆಕ್ಟ್, ಆ ಟೈಮ್ಗೆ. ಹ್ಞೂ ಹ್ಞೂ
ಬಿಡಬೇಕು ಅಂತ ಪ್ರಯತ್ನ ನಾನು ಮಾಡೋಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಬಿಡಬೇಕು ಅಂತ ಪ್ರಯತ್ನ ಪಟ್ಟಾಗ ಕಾಲ ಮೀರಿತ್ತು, ನನ್ನ ಅದು ಸಂಪೂರ್ಣ ಆವರಿಸಿತ್ತು.
ಓಕೆ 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 ಹಾಂ ಹಾಂ,
ಅದರಿಂದ ನಾನು ಬಿಡಬೇಕು ಅಂದರೆ ಅದು ನನ್ನನ್ನು ಬಿಡೋಕ್ಕೆ ರೆಡಿ ಇರಲಿಲ್ಲ.
ಕರೆಕ್ಟ್.
ಇದಕ್ಕೋಸ್ಕರ ನೀವು ಹೇಳ್ದಂಗೆ ಒಂದು ತಪಸ್ಸನ್ನೇ ಮಾಡಬೇಕಾಗಿತ್ತು. ಆ ತಪಸ್ಸು ಮಾಡಿದ್ದಕ್ಕೆ ಇವತ್ತು ಬಸವ ಮಾರ್ಗ ಆಯಿತು.
ಹ್ಞೂ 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 ಹ್ಞೂ
ನಾನು ವ್ಯಸನ ಮುಕ್ತವಾದ ಜೀವನನ ನಡೆಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮಂಥವ್ರು ಬಂದು ನಮಗೆ ಒಂದು ಕಾರ್ಯಕ್ರಮನ ಮಾಡಿಕೊಡೋಷ್ಟು ದೊಡ್ಡ ಸ್ಥಾನಕ್ಕೆ.
ಎಸ್, ಖಂಡಿತ. ಇದು ಆರಂಭದಲ್ಲಿ ತುಂಬ ಕಷ್ಟ ಇದ್ದೇ ಇರುತ್ತೆ. ಫಸ್ಟು ನಿಮ್ಮನ್ನು ನೀವು ಬದಲಾಯಿಸ್ಕೊಂಡ್ರಿ ಅಲ್ವಾ? ಅದಾದಮೇಲೆ ಇಷ್ಟು ಜನಗಳ ಬದಲಾಯಿಸುವಂಥ ಕೆಲಸ ಇದೆಯಲ್ಲ, ಅದು ಮಹಾನ್ ಸಾಧಕನ ಕೈನಲ್ಲಿ ಮಾತ್ರ ಸಾಧ್ಯ, ಅದು ಬಸವರಾಜ್ ಕೈನಲ್ಲೇ ಸಾಧ್ಯ ಅಂತ ಒಪ್ಕೊಳ್ತೀರಾ ಇದನ್ನು?
ಇಲ್ಲ ಸರ್, ಇದನ್ನು ನಾನು ಒಪ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ, ನೀವು ಒಂದು ಮಾತು ಹೇಳಿದ್ರೆ ಲೀಡರ್ ಅಂತ. ನಾನು ಲೀಡರ್ ಅಲ್ಲ, ಅವರು ನನಗೆ ಲೀಡ್ರು. ಅವರು ನನ್ನ ಲೀಡ್ ಮಾಡಿದ್ದಕ್ಕೆ ನಾನು ಒಳ್ಳೆ ಜೀವನ ನಡೆಸ್ತಾ ಇದ್ದೀನಿ.
ರೈಟ್. ಅಂದರೆ ವ್ಯಸನಿಗಳೇ ಲೀಡ್ರು ಇಲ್ಲಿ ಅವ್ರುಗಳು.
ಅವರೇ ಲೀಡ್ರು.
ಹಾಂ,
ಯಾಕೆ ಅಂತ ಹೇಳಿದ್ರೆ ನನ್ನ ಜೀವನ ಸರಿ ಮಾಡಿದ್ದು ಅವರು.
ಓಕೆ.
ಅದರಿಂದ ನನ್ನ ಅವರು ಲೀಡ್ರಿಗೆ, ಅವರೇ ನನ್ನ ಲೀಡ್ರು. ಇವತ್ತು ಏನೋ ಒಂದು ಮಾಡೋಕ್ಕಿಂತ ಹೊರಟಾಗ ನನ್ನ ಹಿಂದೆ ಯಾರೂ ಇರಲಿಲ್ಲ. ಸಮಾಜದಲ್ಲಿ ತುಂಬ ವಿದ್ಯಾವಂತರಿದ್ದರು, ತುಂಬ ಬುದ್ಧಿವಂತರಿದ್ದರು, ತುಂಬ ದೊಡ್ಡ ಮಟ್ಟದ ಸಾಧಕರುಗಳು ಇದ್ದರು.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಮಾಡುವಂಥ ಕೆಲಸಕ್ಕೆ ಯಾವುದೇ ಥರದ ಒಂದು ಪ್ರೋತ್ಸಾಹ ಸಿಗಲಿಲ್ಲ.
ಹ್ಞೂ ಹ್ಞೂ ಓಕೆ.
ನನಗೆ ನಿಜವಾದ ಪ್ರೋತ್ಸಾಹ ಕೊಟ್ಟರು ಅಮಲು ರೋಗಿಗಳು.
ಹ್ಞೂ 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 ಓಕೆ ಓಕೆ.
ಅವರು ನನ್ನ ನಿಜವಾದ ಲೀಡ್ರುಗಳು, ಅಮಲು ರೋಗಿಗಳು.
ಅಮಲು ರೋಗಿಗಳು ಹೆಂಗೆ ಶುರು ಮಾಡಿದ್ರಿ?
ಅಂದರೆ
ಇವಾಗ ನಿಮ್ಮನ್ನೇ ನೀವು ಕುಡಿತದಿಂದ ಆಚೆ ಬರಬೇಕು, ಅದು ದೊಡ್ಡ ಮಟ್ಟದ ಕಷ್ಟ. ಅದಾದಮೇಲೆ ಕುಡಿತದಲ್ಲಿ ಇರೋರಿಗೆ ಅವ್ರು ಆಚೆ ತರಬೇಕು, ಅದು ತುಂಬ ದೊಡ್ಡ ಕಷ್ಟ. ಹೆಂಗೆ ಶುರು ಮಾಡಿದ್ರಿ ಇದು ನಿಮ್ಮಿಂದ ನೀವು?
ಇಲ್ಲ ಸರ್, ಇದಕ್ಕಿರೋಂಥ ಒಂದು ಒಂದೊಂದು ಕಾಯಿಲೆಗಳಿಗೆ ಒಂದೊಂದು ಲಕ್ಷಣಗಳಂತ ಇದೆ.
ಹ್ಞೂ ಹ್ಞೂ
ಇದರ ಲಕ್ಷಣ ಮತ್ತು ಒಂದು ಇನ್ನೊಂದು ಒಂದು ಕಾಯಿಲೆನ ವಾಸಿ ಮಾಡಬೇಕು ಅಂದರೆ ಒಂದು ಪ್ರೋಟೋಕಾಲ್ ಇರ್ತದೆ.
ಹ್ಞೂ ಹ್ಞೂ
ಇದು ಪ್ರೋಟೋಕಾಲು ಒಬ್ಬ ವ್ಯಸನದಿಂದ ಇರುವಂಥ ವ್ಯಕ್ತಿ ಇನ್ನೊಬ್ಬ ವ್ಯಸನದ ವ್ಯಕ್ತಿಯ ಜೊತೆ ಬಿಟ್ಟವನ ಜೊತೆ ಸ್ನೇಹ ಮಾಡಿ ಅವನ ಮಾತುಗಳನ್ನ, ಅವನು ಕುಡ್ತದ ಜೀವನ ಮ್ಯಾಚ್ ಆಗ್ತದೆ.
ಕರೆಕ್ಟ್. ಹ್ಞೂ ಹ್ಞೂ ಓಕೆ ಓಕೆ. ಆ ವೇವ್ ಲೆಂತ್ ಮ್ಯಾಚ್ ಆಗುತ್ತೆ ಅವಾಗ. ಹಾಂ.
ಅವನು ಕುಡ್ತದ ಜೀವನದಲ್ಲಿ ಅನುಭವಿಸಿದಂಥದ್ದು ನೋವುಗಳು, ಕುಡ್ತಾ ಬಿಟ್ಮೇಲೆ ಆದಂಥ ಒಂದು ಒಳ್ಳೆಯ ಜೀವನಗಳು, ಅವನ ಅನುಭವಗಳನ್ನ, ಅವನು ಭರವಸೆನ, ನಂಬಿಕೆನ ಕೊಡ್ತಾ ಹೋಗ್ತಾನೆ.
ಹ್ಞೂ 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 ಹ್ಞೂ
ಅದರಿಂದ ನಮ್ಮ ಬದಲಾವಣೆ ಸಾಧ್ಯ. ಇವತ್ತು ನಾನೇನಾದ್ರೂ ಕುಡ್ದಿಲ್ಲ ಅಂತ ಹೇಳಿದ್ರೆ ಇಂಥ ಅಮಲು ರೋಗಿ ದೇವ್ರುಗಳ ಜೊತೆ ಇರೋದ್ರಿಂದ ನಾನು ಕುಡ್ದಿಲ್ಲ.
ಹ್ಞೂ ಹ್ಞೂ
ಈ ಸಂಸ್ಥೆ ಇಲ್ಲ ಅಂದರೆ ಫಸ್ಟು ನಾನೇ ದೊಡ್ಡ ಕುಡ್ಕ ಆಗ್ತಿದ್ದೆ,
ಎಸ್. <laughs> ಅಲ್ಲ, ದೊಡ್ಡ ಕುಡ್ಕ ಆಗಿದ್ರಿ. ಹಾಂ, ಇವ ಓಕೆ ಓಕೆ
ಈಗಲೂ ಆಗ್ತಿದ್ದೆ. ಇವತ್ತಿಗೂ ನಾನು ನಿರಂತರವಾಗಿ ಕುಡ್ತದಿಂದ ದೂರ ಇರಬೇಕು ಅಂದರೆ ಈ ಒಂದು ಅಭ್ಯಾಸದಲ್ಲಿ ಇರಲೇಬೇಕು.
ಓಕೆ. ನನಗೆ ಇಡೀ karnataka ದಲ್ಲಿ ಕೂಡ ಸುತ್ತಿದಾಗ ಇಂತಹ ಒಂದು ಸುಸಜ್ಜಿತವಾದಂಥ ಬ್ಯೂಟಿಫುಲ್ ಆದಂಥ ಪ್ಲೇಸ್ ನನಗೆ ಎಲ್ಲೂ ಕೂಡ ಕಂಡು ಬರಲಿಲ್ಲ. ನಾನು ಹೇಳ್ದಂಗೆ ಇವತ್ತು ಸ್ಕೂಲ್ಗಳಿಂದ ಬಾರ್ಗಳು ಜಾಸ್ತಿ ಆಗ್ತಾ ಇದೆ, ವ್ಯಸನ ಮುಕ್ತ ಕೇಂದ್ರಗಳು ಜಾಸ್ತಿ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನೋವಾಗತ್ತಲ್ಲ ಇದು, ಅದಕ್ಕೆ ಕೊಡ್ತಾ ಇರೋಂಥ ಪ್ರೋತ್ಸಾಹ ಇದಕ್ಕೆ ಜಾಸ್ತಿ ಸಿಗ್ತಾ ಇಲ್ವೇನೋ ಅಂತ.
ಸರ್, ನೀವು ಹೇಳ್ದಂಗೆ ಇದನ್ನು ಒಂದು ಸುಚಿತವಾಗಿ ಇಟ್ಟಿದ್ದೀವಿ.
ಹ್ಞೂ
ಕಾರಣ ಇಷ್ಟೇ, ನಾವು ವ್ಯಸನಕ್ಕೆ ದಾಸರಾಗಿದ್ದೀವಿ. ಯಾವುದೇ ಕಳ್ತನ ಮಾಡಿದ್ಯಾ, ಕೊಲೆ ಮಾಡಿಲ್ಲ, ಮನೆಯಾಳ ಕೆಲಸ ಮಾಡಿಲ್ಲ.
ಹ್ಞೂ ಹ್ಞೂ
ನಾವು ಕುಡ್ತಾ ಅನ್ನೋ ಒಂದು ಚಟದಿಂದ ಏನೋ ಒಂದು ನೆಮ್ಮದಿ, ತೃಪ್ತಿ, ಸಂತೋಷ ಸಿಗ್ತದಂತ ತಪ್ಪು ತಿಳ್ಕೊಂಡಿಂದ ತಿಳುವಳಿಕೆಯಿಂದ ಅಲ್ಲಿಗೆ ಹೋಗಿದ್ವಿ, ಹೋದ್ವಿ, ಅದು ನಮ್ಮ ಆವರಿಸ್ತು, ಅದು ರೋಗವಾಗಿ ಪರಿ ಪರಿಣಾಮ ಬೀರಿತು.
ಹ್ಞೂ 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 ಕರೆಕ್ಟು. ಹೋಗ್ತಾ ಇದ್ದೀವಿ. ಹ್ಞೂ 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 ಪರಿಣಮಿಸ್ತು. ಹ್ಞೂ
ಈಗ ನಾವು ಆ ರೋಗಕ್ಕೆ ತುತ್ತಾದವ್ರಿಗೆ ಬೇಕಾಗಿರೋದು ಶುಚಿಯಾಗಿರುವಂಥ ಜಾಗ, ಶುಚಿಯಾದ ಊಟ, ಮತ್ತು ಆರೋಗ್ಯ ಸುಧಾರಣೆ ಆಗೋಕ್ಕೆ ಬೇಕಾದಂಥ ಪರಿಸರ.
ಕರೆಕ್ಟು. ಫಸ್ಟು. ಹ್ಞೂ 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 ಕರೆಕ್ಟ್
ಅದನ್ನು ಬಿಟ್ಟು ಬೇರೆ ಥರ ಮಾಡಿದ್ರೆ ಬದಲಾವಣೆ ಹೇಗೆ?
ಕರೆಕ್ಟು.
ಅದಕ್ಕೋಸ್ಕರ ವ್ಯವಸ್ಥಿತವಾಗಿ ಅವನ ಬಂದವನಿಗೆ ಅವನ ಆರೋಗ್ಯ ಸ್ಥಿತಿ, ಮನಸ್ಥಿತಿ ತುಂಬ ಹಾಳಾಗಿರ್ತದೆ. ಅದಕ್ಕೆ ಸ್ವಚ್ಛತೆ ಮುಖ್ಯ.
ಹ್ಞೂ ಹೌದು.
ಅದಕ್ಕೆ ಬೇಕಾಗಿರುವಂಥ ಮೂಲಭೂತ ವಸ್ತುಗಳು, ಊಟ ಮಲ್ಗೋ ಜಾಗ, ಸ್ನಾನ ಮಾಡೋ ಜಾಗ, ಅವ್ನ ಪ್ರತಿಯೊಂದು ಮೂಲಭೂತವಾಗಿರೋಂಥದ್ದನ್ನು ಎಲ್ಲದಕ್ಕೂ ವ್ಯವಸ್ಥೆ ಐತೆ.
ಓಕೆ.
ನಮಗೆ ಕುಡಿತದಿಂದ ಬಳಲಿ ರೋಗಕ್ಕೆ ತುತ್ತಾದ್ರೆ ನಮಗೆ ವ್ಯವಸ್ಥೆ ಬೇಡವಾ ಸರ್?
ಹ್ಞೂ ಹ್ಞೂ ಕರೆಕ್ಟ್. ಯಾಕೆಂದರೆ ನಾನು ಕುಡ್ದಾಗ ಕುಡ್ದಾಗ ಅವ್ರ ಪ್ರಪಂಚದಲ್ಲಿ ಏನು ನಡೀತಾ ಇದೆ ನನಗೆ ಗೊತ್ತಾಗಲ್ಲ. ಎಲ್ಲೋ ಬಿಜಿ ಇರ್ತಾನೆ, ಯಾವುದೋ ಕೊಚ್ಚಲ್ಲಿ ಇರ್ತಾನೆ, ಯಾವುದೋ ಮೂರಲ್ಲಿ ಇರ್ತಾರೆ, ಜನ ಎಲ್ಲ ಬೈಕೊಂಡು ತುಳ್ಕೊಂಡು ಓಡಾಡ್ತಿರ್ತಾರೆ. ಬಟ್ ಇಲ್ಲಿಗೆ ಎಂಟ್ರಿ ಕೊಟ್ಟಿದ್ದ ಹಾಗೇನೆ ಒಂದು ಫಸ್ಟ್ ಇಂಪ್ರೆಷನ್ ಶುರು ಆಗುತ್ತೆ ನನಗೆ, ಯಪ್ಪ ಎಷ್ಟು ಚೆನ್ನಾಗಿದೆ ಇಲ್ಲಿ, ನಾನು ಇರ್ಬೋದಾ ಒಂದಷ್ಟು ದಿನ ಅಂತ.
ಇವರು ನಮ್ಮ ಅಣ್ಣ, ಅವ್ರು ನಮ್ಮ ಅತ್ತಿಗೆ, ಅವ್ರ ಮಗ.
ಯಾಕಂದರೆ ಕೆಲವು ಹ್ಞೂ
ಅಲ್ಲೇ ಇಪ್ಪತ್ತ್ಮೂರು ದಿವಸ ಆಯ್ತು ಇವತ್ತಿಗೆ. ಹ್ಞೂ, ಇಪ್ಪತ್ತ್ಮೂರು ದಿವಸ.
ಇವತ್ತಿಗೆ ಇಪ್ಪತ್ತ್ಮೂರು ದಿವಸ.
ಇಪ್ಪತ್ತ್ಮೂರು ದಿವಸ
ಈಗ ಕ್ಯೂರ್ ಆಗಿದ್ದಾನೆ ಚೆನ್ನಾಗಿ.
ಹ್ಞೂ ಹ್ಞೂ
ಹ್ಞೂ, ಚೆನ್ನಾಗಿದ್ದಾನೆ ಇವಾಗ ಮೊದಲಿಗಿಂತ.
ಇಷ್ಟೊಂದು ಇದಾಗ್ತಾನೆ ಅಂಥೇಳಿ ನಾವು ಇಷ್ಟು ಬೇಗ ಈ ಥರ ಈ ಸ್ಟೇಜಿಗೆ ಬರ್ತಾನೆ ಅಂತ ನಾವು ತಿಳಿದೇ ಇರಲಿಲ್ಲ.
ಹ್ಞೂ
ಈಗ ಇಪ್ಪತ್ತ್ಮೂರು ದಿವ್ಸಕ್ಕೇ ಇಷ್ಟೊಂದು ಚೇಂಜ್ ಆಗಿದ್ದಾನೆ. ನಮಗಂತೂ ತುಂಬ ಖುಷಿ ಆಯಿತು. ಈ ಸಂಸ್ಥೆ ಚೆನ್ನಾಗಿ ಬೆಳೀಲಿ, ಈ ಸಂಸ್ಥೆಯಲ್ಲಿ ಎಲ್ಲ ಸೌಕರ್ಯವೂ ಇದೆ, ಚೆನ್ನಾಗಿ ನೋಡ್ಕೊತಾರೆ, ಅವ್ರ ಮಕ್ಕಳು ಸಂಬಂಧದ ಥರ ನೋಡ್ಕೋತಾರೆ, ಯಾವ ಪ್ರಾಬ್ಲಮ್ ಇಲ್ಲ ನಮಗೆ.
ಓಕೆ. ಹಾಂ. ಹ್ಞೂ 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 ಓಕೆ. ಅವ್ರು ಎಷ್ಟು ವರ್ಷದಿಂದ ಕುಡಿತಾ ಇದ್ರು ಅದನ್ನು?
ಅವರು ಒಂದು ಎರಡು ವರ್ಷ ಎರಡು
ಆಗಿತ್ತು, ಎರಡು ವರ್ಷ ಆಗಿತ್ತು.
ಹ್ಞೂ
ವರ್ಷದಿಂದ ಸ್ವಲ್ಪ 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 ಅಂತ ಹೇಳಿ ಜಾಸ್ತಿ ಆಯಿತು, ಅಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ.
ಜಾಸ್ತಿ ಓವರ್ ಮಾಡ್ಕೊಬಿಟ್ಟ. ಇಲ್ಲಿ
ಹಾಗಾಗಿ ನಾವು ಇಲ್ಲಿ ವಾಕ್ ಬರ್ತಾಯಿದ್ದೋ, ನಮ್ದು ಇಲ್ಲೇ ಇರೋದು, ನಮ್ಮದು ನಾವು ಇಲ್ಲೇ ಹೆಬ್ಬಾಳು.
ಹ್ಞೂ ಹ್ಞೂ
ನಾವು ನಮ್ಮ ಅಕ್ಕ ಭಾವಂಗೆ ಎಲ್ಲ ಹೇಳಿ ನಾವು ಈ ಥರ ಇದೆ ಸಂಸ್ಥೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಫ್ರೆಂಡು ಒಬ್ಬರು ಇಲ್ಲಿಗೆ ಬಂದು ಸೇರ್ಕೊಂಡು ಕ್ಯೂರ್ ಆಗಿದ್ದಾರೆ ಅವರೂ.
ಹೌದಾ?
ಅವ್ರ ಮೂಲಕ ನಮಗೆ ಇದು ಗೊತ್ತಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾವು ಇಲ್ಲಿಗೆ ತಗೊಬಂದು ಸೇರಿಸಿದ್ದು.
ಓಕೆ. ಸ್ವಲ್ಪ ಸ್ವಲ್ಪ ಕುಡಿಯೋಕೆ ಶುರುವಾಗಿದ್ದು, ಜಾಸ್ತಿ ಕುಡಿಯೋಕೆ ಶುರುವಾದರು, ಮನೇಲಿ ಹೊಡೆತ ತಡ್ಕೊಳಕ್ಕಾಗ್ತಿರ್ಲಿಲ್ಲ,
ಜಾಸ್ತಿ ಹಾಂ ಆಗ್ತಾ ಇರಲಿಲ್ಲ.
ಆಮೇಲೆ ಅಡಿಕ್ಟು. ಹ್ಞೂ.
ಅಡಿಕ್ಟ್ ಆಗಿಬಿಟ್ರು.
ಹಾಂ, ಅಡಿಕ್ಟ್ ಆದರು. ಮಕ್ಕಳು ಇನ್ನೂ ಚಿಕ್ಕವರಲ್ವ, ಮುಂದೆ ತೊಂದರೆ ಆಗ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ ಒಬ್ಬನೇ ಮಗ, ನಾವು ಈ ಸಂಸ್ಥೆಗೆ ಕರ್ಕೊಂಬಂದು ಇಲ್ಲಿ ಕ್ಯೂರ್ ಮಾಡಬೇಕು ಅನ್ನೋದು ನಮ್ಮ ಮನ್ಸಲ್ಲಿ ಬಂತು.
ಹ್ಞೂ ಹ್ಞೂ ಕ್ಯೂರ್ ಆಗಿಬಿಟ್ಟಿದ್ದಾನೆ.
ಹಾಗಾಗಿ ಕರ್ಕೊಬಂದು ಕ್ಯೂರ್ ಆಗಿದ್ದಾರೆ. ಇನ್ನೊಂದು ಇಪ್ಪತ್ತು ದಿವಸ ಹದಿನೈದು ದಿವಸ ಇದ್ದರೆ ಫುಲ್ಲು ಕ್ಯೂರ್ ಆಗ್ತಾರೆ.
ಹ್ಞೂ ಹ್ಞೂ ಈಗ ಹೆಂಗಿದೆ ಅವ್ರ ಅವ್ರ ಬಿಹೇವ್ ಹೆಂಗಿದೆ?
ನಮಗೆ ಇವಾಗ ಹೋಗುವಾಗ ಇದ್ದ ಬಿಹೋ ಇದಕ್ಕಿಂತ ಈಗ ನೂರಕ್ಕೆ ನೂರು ಪರ್ಸೆಂಟ್ ಚೇಂಜ್ ಆಗಿದ್ದಾರೆ ಇಪ್ಪತ್ತ್ಮೂರು ದಿವ್ಸಕ್ಕೇ.
ಹ್ಞೂ ಓಕೆ. ಹಾಂ ಹಾಂ ಹಾಂ.
ಇನ್ನೊಂದು ಇಪ್ಪತ್ತ್ಮೂರು ದಿವಸ ಇದ್ರಂತೂ ಇನ್ನೂ ಫುಲ್ ಚೇಂಜ್ ಆಗಿ ಮಗು ಥರ ಆಗಿ ಈಚೆಗೆ ಬರ್ತಾರೆ.
ಹ್ಞೂ ಓಕೆ. ಕುಡಿಯೋಕೆ ಮುಂಚೆ ಹೆಂಗಿದ್ರು, ಸೊ ಈಗ ಹಂಗಾಗ್ಬಿಟ್ಟಿದ್ದಾರೆ ಅಂತೀರಿ.
ಹಾಂ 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 ಹಂಗಾಗಿದ್ದಾರೆ. ಫಸ್ಟ್ ಸ್ಟಾರ್ಟಿಂಗ್ ಯಾವ ಥರ ಇದ್ದರು ಆ ಥರ ಆಗಿದ್ದಾರೆ ಈಗ. ಹಾಂ ಹಾಂ.
ಕುಡಿಯೋಕೆ ಮೊದಲು ಭಾರೀ ಒಳ್ಳೆ ಮನುಷ್ಯ.
ಹ್ಞೂ ಕುಡಿಯೋಕ್ಕೆ ಹಾಂ ಕುಡಿಯೋಕೆ ಮುಂಚೆ.
ನನ್ನ ಮಗ ಅಂದರೆ ಚಿನ್ನ ಇದ್ದಂಗಿದ್ದ. ಹ್ಞೂ ಹಾಂ, ಕುಡಿಯೋಕ್ಕಿಂತ ಮುಂಚೆ.
ಹಾಂ.
ಈಗ ಅದು ಶುರುವಾದಮೇಲೆ ಇದಾಗ್ಬಿಟ್ಟ ಆ ಥರ.
ಓಕೆ. ಈಗ ಮತ್ತೆ ಚಿನ್ನ ಆಗ್ತಾ ಇದ್ದಾನೆ.
ಏನು ಮತ್ತೆ ಆಗಬೇಕು ಅಂತಲೇ ನನ್ನ ಆಸೆ.
ಓಕೆ. ನೀವೇ ಕಂಡಾಗ ನಿಮ್ಮ ಮಗ ಮೊದಲು ಹೆಂಗಿದೆ, ಈಗ ಹೆಂಗಿದೆ?
ಅವನಿಗೆ ಅವನಿಗಾಗೆ ತ್ಯಾಗ ಮಾಡ್ತಾಯಿದ್ದೀನಿ ನಾನು, ಅವನಿಗೋಸ್ಕರಲೇ ತ್ಯಾಗ ಮಾಡ್ತಾಯಿದ್ದೀನಿ.
ಹಾಂ.
ಮತ್ತೆ ಅವನು ಮೊದಲು ಹೆಂಗಿದ್ದ ಹಾಗೆ ಆಗ್ಬೇಕು ನನಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾದ್ರೆ ನೆಮ್ಮದಿ ಮನಸ್ಸಿಗೆ, ಜೀವನ ಚೆನ್ನಾಗಿರ್ತದೆ. ಇಲ್ಲಾಂದರೆ ಎಲ್ಲಿ ಜೀವನ ಎಲ್ಲಿ ಚೆನ್ನಾಗಿರ್ತದೆ, ನೆಮ್ಮದಿ ಎಲ್ಲಿರ್ತದೆ ಮನುಷ್ಯನಿಗೆ?
ಕರೆಕ್ಟ್. ಯಾಕಂದರೆ ಕೆಲವೊಂದು ಕಡೆ ನಾನು ಕೇಳ್ಪಟ್ಟದ್ದೇನೆಂದರೆ, ಅಲ್ಲಿ ಹೊಡಿತಾರಂತೆ, ಬಡಿತಾರಂತೆ, ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರಂತೆ. ಕೆಲವೊಂದು ಸಲ ಪ್ರಾಣನೂ ಹೋಗಿದ್ದು ಉಂಟಂತೆ. ಹಾಂ.
ಒಂದು ಉದಾಹರಣೆಗೆ ಸರ್, ಫಸ್ಟೇ ನೀವು ಹೇಳ್ದಂಗೆ ಅವನು ಈ ರೋಗಕ್ಕೆ ತುತ್ತಾದಾಗ ನೀವು ಹೇಳ್ದಂಗೆ ರೋಡ್ ಸೈಡ್ ಮಲ್ಗೋದು, ಒಂದು ಮೋರಿಲಿ ಬೀಳೋದು, ಮತ್ತೊಂದು ಮುಗ್ದೊಂದು ಮಾಡೋದು, ಅದನ್ನು ಸಾರ್ವಜನಿಕವಾಗಿ ಆರೋಗ್ಯವಂತರು ಯಾರೂ ಅದನ್ನು ಮಾಡಲ್ಲ, ಪ್ರಜ್ಞಾವಂತರು ಮಾಡಲ್ಲ.
ಹ್ಞೂ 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 ಹ್ಞೂ
ಅಂದರೆ ಅವನ ಆರೋಗ್ಯ ಹದಗೆಟ್ಟಿದೆ ಮತ್ತು ಅವನ ಪ್ರಜ್ಞೆನ ಅವ್ನು ಕಳ್ಕೊಂಡಿದೆ. ಇವನಿಗೆ ಬೇಕಾಗಿರೋದು ಒಂದು ಒಳ್ಳೆಯ ಚಿಕಿತ್ಸೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆ ಚಿಕಿತ್ಸೆನ ಫಸ್ಟು ಮಾಡಬೇಕು. ಮತ್ತು ಈ ರೋಗಕ್ಕೆ ತುತ್ತಾದಂಥ ವ್ಯಕ್ತಿ ತನ್ನ ಜೀವನದ ಎಲ್ಲ ಸಂಬಂಧಗಳನ್ನು ಕಳ್ಕೊಂಡಿರ್ತಾನೆ.
ಹ್ಞೂ ಕಳ್ಕೊಂಡಿರ್ತಾನೆ.
ಅದು ಮೊದಲನೇದಾಗಿ ತನ್ನ ಮನೆಯಿಂದ, ತನ್ನ ಸ್ನೇಹಿತರಿಂದ, ತನ್ನ ಬಂಧು ಬಳಗದಿಂದ, ಎಲ್ಲ ಥರದಿಂದನೂ ಅವನು
ಹ್ಞೂ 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 ಬೇಡ ಆಗ್ಬಿಟ್ಟಿರ್ತಾನೆ ಅವನು, ಭೂಮಿಗೆ ಬೇಡ ಅವನು.
ಬೇಡವಾಗಿರ್ತಾನೆ. ಆ ಕಾಯಿಲೆ ಲಕ್ಷಣ ಹೆಂಗೆ? ಆ ಕಾಯಿಲೆ ಲಕ್ಷಣ ಹೆಂಗೆ?
ಹಾಂ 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 ಹ್ಞೂ ಹ್ಞೂ
ನಿಮಗೆ ನೂರಾರು ಕಾಯಿಲೆ ಇದೆ, ಒಂದೊಂದು ಕಾಯಿಲೆಗೆ ಒಂದೊಂದು ಲಕ್ಷಣ. ಅಂದರೆ ಈ ಕುಡ್ತ ಅನ್ನೋದು ಕಾಯಿಲೆ ಬಂದರೆ ಇದೇ ಲಕ್ಷಣ
ಇದೇ ಲಕ್ಷಣ. ಬೀದಿಲಿ ಬೀಳೋದು, ಬೈಸ್ಕೊಳ್ಳೋದು, ಇಲ್ದಿರ ಕಾಯಿಲೆಲ್ಲ ತುಂಬ್ಕೊಳ್ಳೋದು, ಮನೆಗೆ ಹೋದಾಗ ಹೆಂಡ್ತಿನೂ ಸೇರ್ಸೋಕ್ಕಾಗಲ್ಲ, ಅಮ್ಮನೂ ಸೇರ್ಸೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ.
ಸರ್. ಕಾಯಿಲೆ ಲಕ್ಷಣ ಹೆಂಗೆ? ಯಾಕೆ ಅಂತ ನೋಡಿ, ಅವ್ನು ಕುಡಿದಾಗ ಆ ಕೆಲಸ ಮಾಡಲ್ಲ, ಅವ್ನು ಕುಡ್ದಾಗ ಮಾಡೋದು.
ಓಕೆ. ಮಾಡಲ್ಲ.
ನಾವು ಮಾಡಬೇಕಾಗಿರೋದು ಹೋರಾಟ ಆ ಕುಡ್ತ ಮತ್ತು ಆ ಕಾಯಿಲೆ ಬಗ್ಗೆ, ವ್ಯಕ್ತಿ ಮೇಲಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಏನು ಗೊತ್ತಾ, ಇನ್ನೂ ಇದ್ರ ಬಗ್ಗೆ ಜಾಗೃತಿ ಇಲ್ಲದಾಗ ವ್ಯಕ್ತಿ ಮೇಲೆ ಹೋರಾಟ ಮಾಡ್ತಾರೆ. ಆ ವ್ಯಕ್ತಿ ಯಾರು ಅಂತ ನೋಡಿದ್ರೆ ನಮ್ಮ ಅಣ್ಣ ಆಗಿರ್ತಾನೆ, ನನ್ನ ತಮ್ಮ ಆಗಿರ್ತಾನೆ, ನಮ್ಮ ಅಪ್ಪ ಆಗಿರ್ತಾನೆ.
ಕರೆಕ್ಟ್.
ಇವನ ಮೇಲೆ ನಾವು ದ್ವೇಷ ಸಾಧಿಸ್ತೀವಿ.
ಕರೆಕ್ಟ್. ಹ್ಞೂ ಹ್ಞೂ
ನಾವು ಸಾಧಿಸ್ಬೇಕಾಗಿರೋದು ದ್ವೇಷ ಆಗಲಿ, ಮತ್ತು ಅದಕ್ಕೆ ಒಂದು ಏನಪ್ಪ ಶಿಕ್ಷೆ ಕೊಡಬೇಕಾಗಿರೋದು ಕಾಯಿಲೆಗೆ ಮತ್ತು ಅದು ಸಂಬಂಧಪಟ್ಟಂಥದ್ಕೆ.
ಹ್ಞೂ ಕರೆಕ್ಟ್.
ಅದನ್ನು ಬಿಟ್ಟು ವ್ಯಕ್ತಿಗೆಲ್ಲ ನಾವು ಕೊಡ್ತಿರೋ ಯಾರು?
ವ್ಯಕ್ತಿಗಲ್ಲ ಆ್ಯಕ್ಚುಲಿ. ಹಾಂ ಹಾಂ
ನಮ್ಮ ತಂದೆ. ಈಗ ಕುಡ್ಕ ಕುಡಿತಿರೋನು ಯಾವುದೋ ಒಂದು ಕುಟುಂಬದಲ್ಲಿ ಕುಡಿತವನು ಅಂದ್ರೆ ಯಾರು ಅವನು? ಅವನ ಅಣ್ಣ ಆಗಿರ್ತಾನೆ, ತಂದೆ ಆಗಿರ್ತಾನೆ, ಇಲ್ಲ ಮಗ ಆಗಿರ್ತಾನೆ.
ಕರೆಕ್ಟ್. ಬಂಧು ಆಗಿರ್ತಾನೆ. ಹ್ಞೂ
ನಾವು ಯಾರಿಗೆ ಶಿಕ್ಷೆ ಕೊಡ್ತಾ ಇದ್ದೀವಿ, ಯಾರಿಗೆ ಬೈತಾ ಇದ್ದೀವಿ?
ಕರೆಕ್ಟ್.
ಆದರೆ ನಾವಿಲ್ಲಿ ಜಾಗೃತರಾಗಬೇಕು, ನಾವು ಚಿಕಿತ್ಸೆ ಕೊಡಿಸುವಂಥ ಕೆಲಸಗಳನ್ನ ಮಾಡಬೇಕು. ಆದರೆ ಬೇರೆ ಒಂದು ಕಾಯಿಲೆ ಬಂತು ಅಂತ ಹೇಳಿದ್ರೆ ನೀವು ನೋಡಿರ್ಬೋದು ತುಂಬ ಕಡೆ ತಾ ಮಗನೇ ತಂದೆಗೆ ಒಂದು ಕಿಡ್ನಿ ಕೊಡುವಂಥದ್ದಿರ್ಬೋದು, ಅಂಗಾಂಗನ ದಾನ ಮಾಡಿ ತಂದೆ ಉಳ್ಸ್ಕೊಂಡವನೆ, ಮಗ ಅಪ್ಪನ ಉಳ್ಸ್ಕೊಂಡವನೆ, ತಾಯಿ ಮಗನ ಉಳ್ಸ್ಕೊಂಡವನೆ, ಗಂಡ ಹೆಂಡ್ತಿನ ಉಳ್ಸ್ಕೊಂಡವನೆ, ಅಂಗಾಂಗನೇ ದಾನ ಮಾಡವ್ರೆ ಯಾವುದೇ ಒಂದು ರೋಗ ಬಂದಾಗ.
ಹ್ಞೂ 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 ಕರೆಕ್ಟ್. ಕಣ್ಣು ಕೊಡೋಂಥದ್ದಾಗಿರ್ಬೋದು. ಹ್ಞೂ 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 ಹೌದು ಹೌದು.
ಜೊತೆಗೆ ಆ ಯಾವುದೇ ಒಂದು ರೋಗ ಬಂದಾಗ ಅವರ ಕುಟುಂಬದಲ್ಲಿ ಇರುವಂಥ ಮನೆಗಳನ್ನ ಮಾರಿ, ಮನೆ ಮಾರಿ, ಜಮೀನು ಮಾರಿ ಅವರ ಉಳಿಸ್ಕೊಂಡವ್ರೆ.
ಕರೆಕ್ಟ್. ಉಳಿಸ್ಕೊಂಡಿದ್ದಾರೆ. ಹ್ಞೂ
ಆದರೆ ಈ ಕುಡ್ತ ಅನ್ನೋ ರೋಗ ಬಂದಾಗ ಫಸ್ಟು ನಾವು ಮನೆಯಿಂದಲೇ ಹೊರ ಬಿಡೋದು, ಫಸ್ಟು ಬೀಳೋದೇ ಮನೆಯಿಂದ.
ಕರೆಕ್ಟ್.
ಯಾಕೆ ಅಂತ ಹೇಳಿದ್ರೆ ಬೇರೆ ಕಾಯಿಲೆ ಬಂದರೆ ಆ ವ್ಯಕ್ತಿ ಮಾತ್ರ ನರಳ್ತಾನೆ, ನೂರಾರು ಕಾಯಿಲೆ.
ಹ್ಞೂ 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 ಹ್ಞೂ
ಈ ಕಾಯಿಲೆಗೆ ತುತ್ತಾಯಿತು ಅಂತ ಹೇಳಿದ್ರೆ ಫಸ್ಟು ಪರಿಣಾಮ ಬೀರೋದೇ ಕುಟುಂಬದ ಮೇಲೆ, ತನ್ನ ಪ್ರೀತಿ ಮಾಡೋರ ಮೇಲೆ, ತನ್ನ ಸ್ನೇಹಿತರ ಮೇಲೆ, ತನ್ನ ಉದ್ಯೋಗ ಜಾಗದಲ್ಲಿ.
ಕರೆಕ್ಟ್. ಹ್ಞೂ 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 ಕರೆಕ್ಟ್.
ಆದ್ದರಿಂದ ನಾವೇನು ತಿಳ್ಕೊಂಡಿರ್ತೀವಿ, ಅವನೊಬ್ಬನೇ ಕಾಯಿಲೆಗೆ ತುತ್ತಾಗಿದ್ದಾನೆ ಅಂತ ತಿಳ್ಕೊತೀವಿ. ಇದು ಅವನ ಜೊತೆ ಇರುವಂಥ ಮನೇಲಿರುವಂಥವ್ರು, ಅವ್ನು ಇರುವಂಥ ಜಾಗದಲ್ಲೆಲ್ಲನೂ ಈ ಕಾಯಿಲೆಗೆ ಅವ್ರು ತುತ್ತಾಗಿರ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ತುತ್ತಾಗಿರ್ತಾರೆ ಇವರೊಬ್ಬನಿಂದ.
ಇದು ಇವನೊಬ್ಬನಿಂದ.
ಹ್ಞೂ ಹ್ಞೂ ಹ್ಞೂ
ಇದು ಮನೆಯವ್ರಿಗೂ ಗೊತ್ತಿರಲ್ಲ, ಮತ್ತು ಕುಡಿಯೋ ವ್ಯಕ್ತಿಗೂ ಗೊತ್ತಿಲ್ಲ. ಇದಕ್ಕೆ ಯಾವುದು ಮಾರ್ಗ ಇಲ್ಲ, ಇರೋದೊಂದೇ ಮಾರ್ಗ, ಬಸವ ಮಾರ್ಗ.
ಹ್ಞೂ ಹ್ಞೂ ಬಸವ ಮಾರ್ಗ.
ಬಸವ ಮಾರ್ಗ ಬಸವಣ್ಣ ರಾದಿಲಿ ಹೋದರೆ ಖಂಡಿತವಾಗ್ಲೂ ಕುಡಿತ ಮುಕ್ತವಾದ ಜೀವನ ನಡೆಸ್ಬೋದು.
ಹೌದು. ಹಾಂ
ಮತ್ತು ಏನು ಅವನು ಹಾಳು ಮಾಡಿರ್ತಾನೆ, ಅದನ್ನೆಲ್ಲ ಗಳಿಸಿರೋದು ಅವನೇನೋದನ್ನು ಕುಟುಂಬ ಮರಿಬಾರ್ದು.
ಕರೆಕ್ಟ್. ಹ್ಞೂ.
ಕಾಣಿಸ್ತಾ ಇದೆಯಾ?
ಏ ಪರವಾಗಿಲ್ಲ, ಬದಲಾವಣೆ ಕಾಣಿಸ್ತಾ ಇದೆ. ಮೊದಲು ಇನ್ನೂ ಇನ್ನೂ ಚೇಂಜ್ ಆಗ್ಬೇಕು ಇವನು, ಮೊದ್ಲಂಗೆ ಆಗ್ಬೇಕು ನನಗೆ.
ಓಕೆ, ಆಗ್ಲೇಬೇಕು, ಆಗ್ತಾರೆ ಬಿಡಿ ಅವರು.
ಇವನು ಮೊದ್ಲಂಗೆ ಆದ್ರೆ ಮಾತ್ರ ನನ್ನ ಜೀವನ, ಹಾಂ, ನಮ್ಮ ಜೀವನ ಒಂದು ನೆಮ್ಮದಿ ಕಾಣ್ತದೆ.
ಹ್ಞೂ, ನೀವು ಇಷ್ಟೊಂದೆಲ್ಲ ಪ್ರೀತಿ ಮಾಡ್ತಾ ಇದ್ರ ಅಂದಮೇಲೆ ಅದು ಅವ್ನ ಮನ್ಸಿಗೆ ಹೋಗಿರ್ತದೆ. ಹ್ಞೂ,
ಇಲ್ಲಾಂದ್ರೆ ಎಲ್ಲಿ ನೆಮ್ಮದಿ ಎಲ್ಲಿ ಕಾಣ್ತದೆ?
ಕರೆಕ್ಟ್.
ಮಾಮೂಲಿ ಅದು ಉಪಯೋಗ ಪ್ರಯೋಜನದೇ. ಇರೋನೊಬ್ಬ ಮಗ, ಎರಡು ಮಕ್ಕಳವೆ, ಚಿಂದಂಥವು ಎರಡು ಮಕ್ಕಳವೆ.
ಹಾಂ ಹಾಂ. ಹ್ಞೂ
ಅವಕ್ಕೋಸ್ಕರ ಇವನು ತ್ಯಾಗ ಮಾಡ್ಬೇಕು, ಇವನಿಗೋಸ್ಕರ ನಾನು ತ್ಯಾಗ ಮಾಡಿದ್ದೀನಿ, ಮಾಡ್ತೂ ಇರ್ತೀನಿ.
ಹ್ಞೂ ಹ್ಞೂ
ಆ ಮಕ್ಳಿಗೋಸ್ಕರ ಇವನು ತ್ಯಾಗ ಮಾಡಬೇಕೀಗ.
ಕುಡ್ತದಿಂದ ಅದನ್ನ ಹಾಳು ಮಾಡ್ದ ಇದನ್ನ ಹಾಳು ಮಾಡ್ದ ಅಂತ ಮಾತ್ರ ನೋಡಿದ್ವಿ.
ಹ್ಞೂ.
ಆದರೆ ಕುಡಿದಾಗ ಏನೇನ ಗಳಿಸ್ಕೊಟ್ಟ ಅನ್ನೋದನ್ನ ನಾವು ಮರ್ತು ಬಿಡ್ತೀವಿ.
ಕರೆಕ್ಟು ಕರೆಕ್ಟ್.
ಆದರೆ ತಿರ್ಗಾ ಅವನ್ನ ಉಳಿಸ್ಕೊಂಡ್ರೆ ಆ ಒಂದನ್ನ ಹತ್ತು ಮಾಡೋ ಶಕ್ತಿ ಅವನಿಗಿರ್ತದೆ.
ಎಸ್. ಈಗ ನೀವೇ ಓಕೆ, ಈ ಬಸವ ಮಾರ್ಗ ಶುರು ಮಾಡಿದ್ಮೇಲೆ ನೀವು ಒಂದು ದೊಡ್ಡ ಪಿ ಎಚ್ ಡಿ ಮಾಡಿಬಿಟ್ಟಿರಿ ಅಂತ ಕೇಳ್ತೀವಿ ಈ ಕುಡುಕರ ಬಗ್ಗೆ, ಡ್ರಿಂಕ್ಸ್ಗಳ ಬಗ್ಗೆ ಇದೆಲ್ಲ ಆ್ಯಕ್ಚುಲಿ.
ಒಂದು ಅವಕಾಶ ಕೊಟ್ಟು ನೋಡ್ಬೇಕಷ್ಟೇ.
ಸೊ ಇಲ್ಲಿಗೆ ಬರೋರ ಮನಸ್ಥಿತಿ ಮೊದಲು ಹೆಂಗಿರುತ್ತೆ ಆ್ಯಕ್ಚುಲಿ? ಅವರು ಹೆಂಗೆ ಶ್ರೀಮಂತರು ಬರ್ತಾರಾ, ಹೆಚ್ಚು ಬಡವರುಗಳು ಬರ್ತಾರಾ? ಅವ್ರು ಬಂದಾಗ ಮನಸ್ಥಿತಿ ಹೆಂಗಿರುತ್ತೆ ಆ್ಯಕ್ಚುಲಿ? ಬಿಡಬೇಕು ಅಂತ ಬರ್ತಾರ, ಬಲವಂತದಿಂದ ಬರ್ತಾರಾ?
ಸರ್, ಇಲ್ಲಿ ಕುಡ್ತ ಅನ್ನೋದು ಬಡವರು, ಸಾಹುಕಾರರು, ಒಳ್ಳೆಯವರು, ಕೆಟ್ಟವ್ರಿಗೆಲ್ಲ ಎಲ್ಲರೂ ಅದನ್ನು ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ.
ಆದರೆ ಎಲ್ಲರಿಗೂ ರೋಗವಾಗಿ ಅದು ಪರಿಣಾಮ ಬೀರಲ್ಲ.
ಬೀರಲ್ಲ.
ಈಗ ಉದಾಹರಣೆಗೆ ಸಾಮಾನ್ಯವಾಗಿ ಎಲ್ಲರೂ ಒಂದು ಒಂದು ಕಡೆ ಊಟ ಮಾಡ್ತೀವಿ, ಒಂದು ಒಂದು ಕಡೆ ಎಲ್ಲ ಥರದ್ದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲರಿಗೂ ಬಿ ಪಿ ಬರಲ್ಲ, ಶುಗರ್ ಬರಲ್ಲ, ಜಾಂಡೀಸ್ ಬರಲ್ಲ, ಕ್ಯಾನ್ಸರ್ ಬರಲ್ಲ, ಬೇರೆ ಬೇರೆ ಬರಲ್ಲ.
ಹೌದು, ಶುಗರ್ ಬರಲ್ಲ. ಕರೆಕ್ಟ್. ಬೇರೆ ಬೇರೆ ಕಾಯಿಲೆಗಳು ಶುರುವಾಗಲ್ಲ ಅದೇ.
ಬಂದವ್ರಿಗೆ ಮಾತ್ರ ಸ ಟ್ರೀಟ್ಮೆಂಟ್ ಮಾಡ್ತೀವಿ. ಅದೇ ಥರ ಕುಡ್ದವ್ರಿಗೆಲ್ಲ ಈ ಸಮಸ್ಯೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಅವನು ಕುಡ್ತದ ಚಟನ ಅವನ ಕೈಲಿ ನಿಯಂತ್ರಣ ಮಾಡೋಕ್ಕಾಗಲ್ಲ, ಯಾವಾಗ ಅದ್ರ ಮೇಲೆ ಅವಲಂಬಿತನಾಗ್ತಾನೆ, ಆವಾಗ ಇದು ಕಾಯಿಲೆಯಾಗಿ ಪರಿಣಾಮ ಅಂಥವ್ರಿಗೆ ಮಾತ್ರ ಈ ಚಿಕಿತ್ಸೆ.
ಹ್ಞೂ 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 ಹ್ಞೂ. ಓಕೆ.
ಬಂದಾಗ ತೀರಾ ಬಂದಾಗ ಇದಂತೂ ತುಂಬ ದೊಡ್ಡ ಮಟ್ಟದ ಚಾಲೆಂಜ್.
ಹ್ಞೂ.
ಏನಪ್ಪ ಅಂದರೆ, ಬೇರೆ ಯಾವ್ದಾರ ಒಂದಿದ್ದರೆ ಅದನ್ನು ಯಾವುದೇ ಸಮಸ್ಯೆ ಆರೋಗ್ಯದಲ್ಲಿ ನಿಮ್ಗೇನೋ ಸಣ್ಣ ಸಮಸ್ಯೆ ಆದರೆ ನೀವು ಏನು ಮಾಡ್ತೀರಿ, ಯಾರಿಗೂ ಹೇಳಲ್ಲ, ಫಸ್ಟ್ ಹೋಗಿ ನೀವೇ ಟ್ರೀಟ್ಮೆಂಟ್ ತಗೊಬಿಡ್ತೀರ.
ಓಕೆ. ಹೌದು.
ಒಂದು ಸಣ್ಣ ತಲೆನೋವು ಬಂದ್ರು.
ಹ್ಞೂ ಹ್ಞೂ ಹ್ಞೂ
ಈ ಕುಡ್ತಾನ ಕಾಯಿಲೆ ಬಂದರೆ ನಿಜವಾಗ್ಲೂ ಒಂದು ಪ್ರಾಣವಾದ ಬಂದರೂ ಒಂದು ಟ್ರೀಟ್ಮೆಂಟ್ ತಗೊಳ್ಳಲ್ಲ.
ಹ್ಞೂ. ತಗೊಳ್ಳಲ್ಲ. ಹ್ಞೂ ಹ್ಞೂ.
ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇದು ಮಾನಸಿಕವಾದ ರೋಗಕ್ಕಿಂತ ಹೆಚ್ಚು. ಈಗ ನಾವು ಮಾನಸಿಕ ಅಸ್ವಸ್ಥರಿದ್ದಾರಲ್ಲ, ಅಟ್ಲೀಸ್ಟ್ ಅವ್ರಿಗಾರ ನೋಡಿ ಅಕ್ಕಪಕ್ಕದ ಟ್ರೀಟ್ಮೆಂಟ್ ಕೊಡಿಸ್ಬಿಡ್ತಾರೆ.
ಓಕೆ.
ಇದಕ್ಕೆ ಯಾರೂ ಟ್ರೀಟ್ಮೆಂಟ್ ಕೊಡಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ. ಕೊಡಿಸಿಲ್ಲ. ಕರೆಕ್ಟ್.
ಯಾಕೆ ಅಂತ ಹೇಳಿದ್ರೆ, ಇದು ಕಾಯಿಲೆ ಅನ್ನೋದೇ ಜನಕ್ಕೆ ಗೊತ್ತಿಲ್ಲ, ಕುಟುಂಬಕ್ಕೆ ಗೊತ್ತಿಲ್ಲ, ಮತ್ತು ಮನೆಯವ್ರಿಗೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ.
ಮತ್ತು ಈ ಈ ಕಾಯಿಲೆ ಆ ಚಿಕಿತ್ಸೆ ತಗೊಂಡ್ರು ತಗೊಳ್ಳೋ ತಗೊಳ್ಳದೆ ಇರೋ ಥರ ಮನಸ್ಥಿತಿನ ರೆಡಿ ಮಾಡಿ ಇಟ್ಟಿರ್ತದೆ.
ಓಹೋ, ಓಕೆ. ಹಾಂ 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 ಹಾಂ.
ನೀವು ನೋಡಿ, ಯಾವುದೇ ಒಂದು ವ್ಯಕ್ತಿ ಪಾಸಿಟಿವ್ ಇರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
ಈ ಪಾಸಿಟಿವ್ ಇರುವಂಥ ಅಂಶಗಳು ತುಂಬ ದೂರ ಆಗಿರ್ತದೆ. ಯಾಕೆ ಅಂತ ಹೇಳಿದ್ರೆ, ಅವನು ಆಧ್ಯಾತ್ಮಿಕವಾಗಿ ದೂರವಾಗಿರ್ತಾನೆ, ಉದ್ಯೋಗದಿಂದ ದೂರ ಆಗಿರ್ತಾನೆ, ಕುಟುಂಬದಿಂದ ದೂರ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್. ದೂರ ಆಗಿರ್ತಾನೆ.
ಸ್ನೇ ನೋಡಿ, ಆ ಕುಡಿಯೋಂಥ ವ್ಯಕ್ತಿ ಸಾರ್ವಜನಿಕರು ಒಳ್ಳೆ ಜೀವನ ಮಾಡೋರ ಜೊತೆ ಒಬ್ಬರ ಜೊತೆನೇ ಇರಲ್ಲ.
ಇರಲ್ಲ. ಕರೆಕ್ಟ್.
ಅವನ ಸ್ನೇಹ ಯಾರ ಜೊತೆ ಇರ್ತದೆ? ಇನ್ನೊಬ್ಬ ಕುಡಿಯೋನ್ ಜೊತೆ ಇರ್ತದೆ.
ಕುಡಿಯೋ ಜೊತೆನೇ ಇರುತ್ತೆ.
ನೀವು ಗಣನೀಯಾಗಿ ತಗೋಬೋದು.
ಹಾಂ. ಹ್ಞೂ ಹ್ಞೂ.
ಯಾಕೆ ಅಂದರೆ ಅವನಿಗೆ ಅವನೇ ಬೆಸ್ಟ್ ಫ್ರೆಂಡು.
ಕರೆಕ್ಟ್.
ಮತ್ತು ಈ ರೋಗ ಏನು ಮಾಡ್ತದೆ ಅಂತ ಹೇಳಿದ್ರೆ, ಆ ರೋಗ ಆ ರೋಗ ಅದು ಅದನ್ನು ಇರುವಂಥ ಒಂದು ಒಳ್ಳೆಯದನ್ನೆಲ್ಲ ತೆಗೆದಾಕಿ ಕೆಟ್ಟದನ್ನೇ ಅದ್ಭುತ ಅನ್ನೋ ಥರ ತೋರಿಸ್ತದೆ.
ಹೌದು. ಹ್ಞೂ. ತುಂಬಿಸ್ಕೊಳ್ಳುತ್ತೆ. ಕರೆಕ್ಟ್.
ಅದು ರೋಗ, ಆ ಕೆಮಿಕ್ ಆ ಕಲ್ ಆ ಕೆಮಿಕಲ್ ಲಕ್ಷಣನೇ ಅದು.
ಇದೇ ಅದ್ಭುತ, ಇದೇ ಅಲ್ಟಿಮೇಟ್ ಅಂತ. ಹಾಂ. ಹ್ಞೂ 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 ಹ್ಞೂ
ಆ ಕೆಮಿಕಲ್ ಲಕ್ಷಣ ಅದು. ಈಗ ನಿಮಗೆ ನಮಗೆ ಯಾವ್ದು ಸರಿ ಯಾವ್ದು ತಪ್ಪು ಗೊತ್ತು. ಈಗ ನಿಮಗೆ ಸಾರ್ವಜನಿಕರ ಜೀವನದಲ್ಲಿ ಸರಿ ಯಾವುದು ತಪ್ಪು ಯಾವ್ದು ಗೊತ್ತು, ಸರಿನಾ?
ಕರೆಕ್ಟ್. ಹ್ಞೂ ಹೌದು ಹೌದು. ಹಾಂ, ಗೊತ್ತಿಲ್ಲ.
ಆದರೆ ಕುಡ್ಕೊಂಡ್ ಗೊತ್ತಿಲ್ವಾ, ಏನು ಕುಡಿಯುವಂಥ ವ್ಯಕ್ತಿ ಗೊತ್ತಿಲ್ವಾ ಏನು ಸರಿ ಯಾವುದು ತಪ್ಪು ಯಾವುದು ಅಂತ?
ಹ್ಞೂ ಹ್ಞೂ ಹ್ಞೂ
ಅವನು ಗೊತ್ತು. ಕುಡಿದ್ರೆ ಹೆಂಡ್ತಿ ಹೋಗ್ತಾಳೆ, ಮಕ್ಕಳು ಹೋಯ್ತಾರೆ, ಉದ್ಯೋಗ ಹೋಯ್ತದೆ, ಆರೋಗ್ಯ ಹೋಯ್ತದೆ, ಮರ್ಯಾದೆ, ಇದೆಲ್ಲ ಗೊತ್ತಿದ್ರು ಕುಡಿತಾ ಎಲ್ಲ ಹೋಯ್ತದೆ, ಗೊತ್ತು.
ಹೌದು. ಹ್ಞೂ ಹ್ಞೂ ಹಣ ಹೋಗುತ್ತೆ, ಜೀವನನೇ ಹೋಗ್ಬಿಡ್ತದೆ. ಹಾಂ.
ಅದನ್ನು ನಿಮ್ಗೆ ಗೊತ್ತಿಲ್ವಾ? ಅದು ಗೊತ್ತಿದ್ದು ಮಾಡ್ತಾ ಇದ್ದಾನೆ ಅಂದರೆ ಅವನು ಎಂಥ ಚಕ್ರ ವ್ಯೂಹದಲ್ಲಿ ಸಿಕ್ಕೊಂಡವನೆ,
ಹ್ಞೂ ಓಕೆ ಓಕೆ.
ಅವನು ಎಂಥ ಚಕ್ರ ವ್ಯೂಹದಲ್ಲಿ ಸಿಕ್ಕೊಂಡವನೆ. ಇದನ್ನು ನಾವು ಸಮಾಜ ಗಣನೆಗೆ ತಗೋಬೇಕು, ಕುಟುಂಬ ಗಣನೆಗೆ ತಗೋಬೇಕು.
ಹ್ಞೂ ಹ್ಞೂ
ಅಂದರೆ ಈ ಒಬ್ಬ ಮಾನಸಿಕವಾಗಿರುವಂಥ ವ್ಯಕ್ತಿಗೂ ಗೊತ್ತು ಸಮಸ್ಯೆಲಿರುವಂಥವ್ರಿಗೆ ಇಂಥದ್ದನ್ನ ನಾನು ಮಾಡಬಾರ್ದು ಅಂತ.
ಹ್ಞೂ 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 ಹ್ಞೂ
ಇವನು ಗೊತ್ತಿದ್ದು ಮಾಡ್ತಾವನೆ ಅಂತ ಹೇಳಿದ್ರೆ ಈ ಕಾಯಿಲೆ ಪ್ರಮಾಣ ಯಾವುದು ಅಂತ ನೀವು ಸ್ವಲ್ಪ ಅಂದಾಜು ಮಾಡಿ, ಅಂದಾಜು ಮಾಡಿ ಸರ್ ನೀವು.
ಹ್ಞೂ ಹ್ಞೂ ಓಕೆ, ಕರೆಕ್ಟಾಗಿ ಹೇಳಿದ್ರಿ ಅಲ್ವಾ? ಹ್ಞೂ ಹ್ಞೂ ಬೆಳಗ್ಗೆಲ್ಲ ಚೆನ್ನಾಗೇ ಇರ್ತಾನೆ, ಸಂಜೆ ಆಗ್ತಿದ್ದಂಗೆ ಫುಲ್ ಕುಡ್ಕ ಆಗ್ಬಿಟ್ಟಿರ್ತಾನೆ.
ಅದು ಹಾಂ, ಮತ್ತು ನೀವು ಅದನ್ನ ಅಂದಾಜು ಮಾಡಿ ಯಾವ ಮಟ್ಟಿಗೆ ಅವನ್ನ ಮಾನಸಿಕವಾಗಿ ಕುಗ್ಗಿರ್ತಾನೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಇದಕ್ಕೆ ಟ್ರೀಟ್ಮೆಂಟು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ನಿಮಗೆ, ಬಸವ ಮಾರ್ಗದಲ್ಲಿದೆ ನೋಡಿ.
ಬಸವ ಮಾರ್ಗದಲ್ಲಿದೆ. ಹ್ಞೂ
ಇದಕ್ಕೇನಾರು ಯಾವುದೇ ಮಾತ್ರೆ ಮುಖಾಂತರನೋ, ಇಂಜೆಕ್ಷನ್ ಮುಖಾಂತರನೋ, ಯಾವುದೇ ಎಕ್ಸ್ರೇ ಮುಖಾಂತರನೋ ಬೇರೆ ಥರ ಇದ್ದಿದ್ರೆ ಇವತ್ತು ನಮ್ಮ ದೇಶ ಈ ಮಟ್ಟದಲ್ಲಿ ಈ ಸಮಸ್ಯೆ ಸಿಕ್ಕೋತಾ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿನ್ನೂ ಚಿಕಿತ್ಸೆನೇ ಕಂಡುಹಿಡ್ದಿಲ್ಲ.
ಇಲ್ಲ, ಚಿಕಿತ್ಸೆ ಇಲ್ಲ. ಹಾಂ ಹಾಂ
ಇದು ಬ್ರೈನಿಗೆ ಸಂಬಂಧಪಟ್ಟಿದ್ದು, ಮನಸ್ಸಿಗೆ ಸಂಬಂಧಪಟ್ಟ, ಇದಕ್ಕೆ ಯಾವುದೇ ಒಂದು ಮಾತ್ರೆ ಮುಖಾಂತರ ಮಾಡೋಕ್ಕಾಗಲ್ಲ.
ಸಂಬಂಧಪಟ್ಟಿದ್ದು. ಹ್ಞೂ ಹ್ಞೂ
ಇದನ್ನು ತಪ್ಪನ್ನ ಒಪ್ಕೋಬೇಕು, ದುರಭ್ಯಾಸನ ತೆಗೆದು ಒಳ್ಳೆಯ ಅಭ್ಯಾಸಗಳನ್ನ ರೂಢಿಸ್ಕೊಳ್ತಾ ಹೋಗ್ಬೇಕು.
ಕರೆಕ್ಟ್. ಹ್ಞೂ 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 ಹ್ಞೂ
ಅದನ್ನೆಲ್ಲ ಹಂತ ಹಂತವಾಗಿ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಅವ್ನು ಕಳ್ಕೊಂಡಿರುವಂಥ ಕುಟುಂಬ ಇರ್ಬೋದು, ಉದ್ಯೋಗ ಇರ್ಬೋದು, ಸ್ಥಾನ ಮಾನ ಎಲ್ಲನೂ ಗಳಿಸ್ಬೋದು.
ಎಸ್.
ಆದರೆ ಇದಕ್ಕೆ ಬೇಕಾಗಿರೋದು ಏನು ಗೊತ್ತಾ? ಒಂದೇ ಒಂದು ನಿರ್ಧಾರ.
ಹ್ಞೂ ಹ್ಞೂ
ಆ ನಿರ್ಧಾರಕ್ಕೆ ಬೆಲೆ ಕೊಟ್ಟರೆ ಮಾತ್ರ ಅದು ಸಾಧ್ಯ.
ಸರಿ. ನಿಮ್ಮ ಹೆಸರು?
ಮಧು ಅಂತ.
ಮಾಧು ಅಂತ. ಎಷ್ಟು ದಿನ ವರ್ಷದಿಂದ ಕುಡಿತಾ ಇದ್ರಿ?
ಒಂದು ಎರಡು ಎರಡೂವರೆ ವರ್ಷದಿಂದ ಕುಡಿತೆ.
ಓಕೆ. ಸೊ ಇವಾಗ ಹೇಗಿದ್ದೀರಾ ಈ ಬಸವ ಮರಕ್ಕೆ ಬಂದಮೇಲೆ?
ಒಂದಿನ ಎರಡು ದಿನ ಹಿಂಸೆ ಅನ್ನಿಸ್ತಿತ್ತು, ಆರಾಮಾಗಿದೆ.
ಹಿಂಸೆ ಅನಿಸ್ತಿತ್ತು. ಹಾಂ, ಆರಾಮಾಗಿದ್ರೆ ಇವಾಗ. ಈಗ ಡ್ರಿಂಕ್ಸ್ ಮಾಡಬೇಕು ಅನ್ನೋ ಮನಸ್ಸಿಲ್ವಾ?
ಏನಿಲ್ಲ, ಆ ಥರ ಏನಿಲ್ಲ.
ಇಪ್ಪತ್ತೆರಡು ದಿನದನೂ ಕೂಡ ಆರಾಮಾಗಿ ಇಲ್ಲಿ ಇದ್ದೀರಿ.
ಅದೇ ಫಸ್ಟ್ ಸ್ಟಾರ್ಟಿಂಗ್ ಎರಡು ದಿನ ಹಿಂಸೆ ಆಗ್ತಿತ್ತು ಅಷ್ಟೇ, ಆಮೇಲೆ ಮಾಮೂಲಿ ಆರಾಮಾಗಿ.
ಹಾಂ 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 ಆರಾಮಾಗಿದ್ದೀರಿ.
ಇವಾಗ ಏನು ಆ ಥರ ತೊಗೋಬೇಕು ಅಂತ ಏನು ಅನಿಸಲ್ಲ, ಆರಾಮಾಗಿ.
ಓಕೆ ಓಕೆ. ನೀವು ಇಲ್ಲಿಗೆ ಫಸ್ಟ್ ಬಂದಾಗ ಸೊ ಹೆಂಗಿತ್ತು ಇಲ್ಲಿ ಮನಸ್ಥಿತಿ ಮತ್ತು ಇವಾಗ ಹೇಗಿದ್ರೆ ಏನೇನು ಬದಲಾವಣೆ ಆಗುತ್ತೆ ಇಲ್ಲಿ ಇಲ್ಲಿ ಬಂದಮೇಲೆ?
ಬಂದಾಗ ಅಂದರೆ ಅದೇ ಹೊರ್ಗಡೆ ಆರಾಮಾಗಿರ್ತೀವಿ, ಇಲ್ಲಿ ಬಂದಾಗ ಒಳಗಡೆ ಇರೋದ್ರಿಂದ ಸ್ವಲ್ಪ ಹಿಂಸೆ ಅನಿಸುತ್ತೆ, ಜೈಲು ಥರ ಅನಿಸುತ್ತೆ, ಅದಕ್ಕಿಂತನೂ ಇನ್ನೂ ಹಿಂಸೆ ಅನಿಸುತ್ತೆ.
ಜೈಲ್ ಥರ ಅನಿಸುತ್ತೆ. ಓಕೆ, ಈಗ ಹಾಂ ಹಾಂ
ಆಮೇಲೆ ಒಂದೆರಡು ದಿನ ಅಂದ್ರೆ ಆ ಕಡೆ ಮನಸ್ಸು ಡೈವರ್ಟ್ ಆಗ್ತಾ ಇರುತ್ತೆ, ಬೇಕು ಬೇಕು ಅನ್ನಿಸ್ತಾ ಇರುತ್ತೆ.
ಕರೆಕ್ಟ್.
ಒಂದೆರಡು ಮೂರು ದಿನ ಕಳೀತು ಅಂದಾಗ ಅದು ಆಟೋಮೆಟಿಕ್ಕಾಗಿ ಅದು ಬೇಡ ಅನ್ನಿಸ್ದಾಗ ಏನು ಅನ್ಸಲ್ಲ, ಆರಾಮಾಗಿ.
ಹ್ಞೂ ಓಕೆ. ಈಗ ಅವರೆಲ್ಲ ಎಷ್ಟೊಂದು ಖುಷಿ ಪಡ್ತಾ ಇದ್ದಾರೆ, ಕೇಳಿಸ್ಕೊಂಡ್ರಾ? ನೋಡಿದ್ರಾ ಎಷ್ಟು ಸಂಭ್ರಮ ಇದ್ದಾರೆ.
ಅವ್ರು ಯಾವಾಗಲೂ ಖುಷಿಯಾಗೇ ಇರ್ತಾರೆ.
ಅವ್ರು ದುಃಖ ಪಟ್ಟಿದ್ದೆ ನೀವು ಕುಡ್ದಿ ಕುಡಿತಿದ್ರಿ ಅಂತ ಅಲ್ವಾ?
ಹೌದು,
ಈಗ
ದಿನಕ್ಕೆ ಎಷ್ಟು ಕುಡಿತಾ ಇದ್ರಿ?
ಹಂಗೆ ಕುಡಿತಾ ಇದ್ದೆ ಒಂದು ಎರಡು ಮೂರು.
ಓಕೆ, ಎರಡು ಮೂರು
ಕ್ವಾಟ್ರು.
ಅಲ್ಲ ಸರ್, ಈಗ ಇವನ್ನ ಉಳಿಸ್ಕೋಬೇಕು ಅನ್ನೋದೇ ನಮ್ಮ ಇದು, ಅದೇ ಒಂದು ಭಯ ಆಗಿದ್ದು.
ಕ್ವಾರ್ಟರ್ ಕುಡಿತಾ ಇದ್ರಿ. ಹಾಂ ಹಾಂ ಹ್ಞೂ
ಇಲ್ಲ ನಾವು ಇಲ್ಲಿ ಗಂಟೆ ನೀವು ಕರ್ಕೊಂಬರ್ಬೇಕಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇರೋನು ಒಬ್ಬ, ಇವ್ನು ಕಳ್ಕೊಂಡ್ಮೇಲೆ ಇದ್ರೇನು ಇಲ್ದಿದ್ರೇನು?
ಹ್ಞೂ ಓಕೆ.
ನಮ್ಮ ನೋಡೋರು ಯಾರು ಅವ್ರೆ?
ಈಗ ಸೊ ಕೆಲವೊಂದು ಕಡೆ ಈಗ ಹೊಡಿತಾರೆ, ಬೈತಾರೆ, ಈ ಥರದ್ದೆಲ್ಲ ಕೆಲವೊಂದೆಲ್ಲ ಕೇಳ್ಪಟ್ಟಿದ್ವಿ. ಸೊ ಇಲ್ಲಿ ಹೆಂಗಿದೆ, ಆ ಥರ ಹೆಂಗೆ ನೋಡ್ಕೊಂಡ್ರು ನಿಮ್ಮನ್ನ? ಇಪ್ಪತ್ತೆರಡು ದಿನದಲ್ಲಿ ನಿಮ್ಮ ದಿನಚರಿ ಹೆಂಗಿತ್ತು?
ಇಲ್ಲ, ನಮ್ಗೆ ಆ ಥರ ಏನು ಅನಿಸಿಲ್ಲ. ಕೆಲವರೆಲ್ಲ ಬೇರೆ ಕಡೆ ಹೋಗಿ ಬಂದಿರೋರು ಆ ಥರ ಹೇಳ್ತಾರೆ, ಬೇರೆ ಕಡೆ ಎಲ್ಲ ಆ ಥರ ಇದೆ ಅಂತ.
ಇದೆ ಅಂತ. ಇಲ್ಲಿ ಹೆಂಗೆ ಬೆಳಗಿಂದ ಹೆಂಗೆ ಶುರು ಮಾಡ್ತೀರಾ ಇದನ್ನ ಈ ದಿನಚರಿ?
ಇಲ್ಲಿ ಬೆಳಗ್ಗೆ ಐದು ಮುಕ್ ಐದೂವರೆಗೆ ಏಳ್ತೀವಿ.
ಹ್ಞೂ ಹ್ಞೂ
ಐದೂವರೆಗೆ ಎದ್ದು ಮಾಮೂಲಿ ಯೋಗ, ಸ್ನಾನ, ಮತ್ತು ಕಾಫಿ.
ಹ್ಞೂ ಹ್ಞೂ
ಕಾಫಿ ಆದಮೇಲೆ ಟಿಫನ್ ಆಗುತ್ತೆ.
ಹ್ಞೂ
ಟಿಫನ್ ಆದಮೇಲೆ ಒನ್ ಅವರು ರೆಸ್ಟ್ ಇರುತ್ತೆ.
ಹ್ಞೂ
ಆಮೇಲೆ ಕ್ಲಾಸ್ ಶುರುವಾಗುತ್ತೆ ಹನ್ನೆರಡೂವರೆ ತನಕ.
ಹ್ಞೂ ಹ್ಞೂ
ಮಧ್ಯಾಹ್ನ ಊಟ, ಮತ್ತು ಒಂದು ಒಂದೂವರೆ ಎರಡು ಗಂಟೆಯಿಂದ ಮೂರುವರೆ ತನಕ ರೆಸ್ಟ್ ಇರುತ್ತೆ, ಮತ್ತು ಕ್ಲಾಸ್ ಇರುತ್ತೆ.
ಹ್ಞೂ ಓಕೆ
ಮತ್ತು ಸಂಜೆ ಒನ್ ಅವರ್ ಮೀಟಿಂಗ್ ಇರುತ್ತೆ.
ಓಕೆ ಹ್ಞೂ ಓಕೆ.
ಸೊ ಊಟ, ಹತ್ತು ಗಂಟೆಗೆ ರೆಸ್ಟ್.
ಹಿಂಗೆ ಇದ್ದರೆ ಚೆನ್ನಾಗಿರುತ್ತಲ್ಲ? ಹ್ಞೂ ಎಷ್ಟು ಚೆನ್ನಾಗಿರುತ್ತಲ್ಲ, ಆರೋಗ್ಯ ಇರುತ್ತೆ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ,
ದೊಡ್ಡ ದೊಡ್ಡದ ನೋಡಿರ್ಬೋದು, ನಮ್ಮ ಗಾಂಧೀಜಿಯವರು ಒಂದೇ ಒಂದು ನಿರ್ಧಾರ ಮಾಡೋದು, ನನ್ನ ದೇಶಕ್ಕೆ ಸ್ವತಂತ್ರ ಬೇಕು ಅಂತ.
ಸೊ ತಂದೆ ತಾಯಿ ಎಲ್ಲ ಹ್ಞೂ ಹ್ಞೂ ಹ್ಞೂ
ಆ ಒಂದು ನಿರ್ಧಾರಕ್ಕೆ ಬದ್ಧತೆಯಲ್ಲಿ ನಿಂತ್ಕೊಂಡ್ರು, ದೇಶಕ್ಕೆ ಸ್ವತಂತ್ರ ಸಿಕ್ತು.
ಕರೆಕ್ಟ್. ಹ್ಞೂ ಹ್ಞೂ
ಅದೇ ಥರ ನಾನು ಕುಡಿತ ಮುಕ್ತವಾದ ಒಂದು ಜೀವನ ನಡೆಸ್ತೀನಿ ಅಂತ ಒಂದು ನಿರ್ಧಾರವನ್ನು ಮಾಡಿದ್ರೆ ಖಂಡಿತವಾಗ್ಲೂ
ಹ್ಞೂ ಹ್ಞೂ ಒಳ್ಳೆ ಮಾರ್ಗ ಇದ್ದೇ ಇದೆ, ಬಸವ ಮಾರ್ಗ ಇದೆ.
ಖಂಡಿತ ಬಸವ ಮಾರ್ಗ ಇದೆ, ಬಸವಣ್ಣವ್ರ ಮಾರ್ಗ ಇದೆ.
ಯಾವುದೇ ಕಾಯಿಲೆಗೆ ಔಷಧಿ ಇದೆ, ಇಂಜೆಕ್ಷನ್ ಇದೆ, ಟ್ಯಾಬ್ಲೆಟ್ಗಳಿದೆ. ಆದರೆ ಕುಡಿತದ ಚಟಕ್ಕೆ ಬಲಿಯಾದವನಿಗೆ ಔಷಧಿ ಇಲ್ಲ, ಟ್ಯಾಬ್ಲೆಟ್ ಇಲ್ಲ, ಯಾವುದೇ ಇಂಜೆಕ್ಷನ್ ಇಲ್ಲ. ಆದರೆ ಬಸವ ಮಾರ್ಗ ಇದೆ. ಔಷಧಿ ಇಲ್ಲ, ಇಂಜೆಕ್ಷನ್ ಇಲ್ಲ, ಟ್ಯಾಬ್ಲೆಟ್ ಇಲ್ಲ, ಏನೂ ಇಲ್ಲ ಅಂತ ಹೇಳಿದ್ರಿ. ಆದರೂ ಕಾಯಿಲೆ, ಭೀಕರವಾದ ಕಾಯಿಲೆ, ಒಬ್ಬನಿಂದ ಇಡೀ ಸಂಸಾರನೇ ಹಾಳಾಗುವಂಥ ಕಾಯಿಲೆ, ಸಮಾಜ ಹಾಳಾಗುವಂಥ ಕಾಯಿಲೆ, ಓಕೆ.
ಭೀಕರ ಕಾಯಿಲೆ, ಸಮಾಜ ಹಾಳಾಯ್ತದೆ, ದೇಶ ಹಾಳಾಯ್ತದೆ, ಮನೆ ಅಲ್ಲ ದೇಶ ಹಾಳಾಯ್ತದೆ. ಇವತ್ತು ನೀವು ಹೋಗಿ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಇರ್ಬೋದು, ಯಾವುದೇ ಒಂದು ಕ್ರೈಮ್ ರೈಟ್ನ ತೆಗೀರಿ, ಎಲ್ಲಿಂದ ಯಾವುದರಿಂದ ಆಯಿತು ಅಂತ ಹೇಳಿದ್ರೆ ಆಗಿರುವಂಥ ಕ್ರೈಮ್ಗಳೆಲ್ಲ ತೊಂಬತ್ತು ಪರ್ಸೆಂಟು ಭೀಕರವಾಗಿ ಕುಡಿತ ಚಟದಿಂದನೇ ಆಗಿರ್ತದೆ.
ಹ್ಞೂ ಹ್ಞೂ ಓಕೆ, ಕರೆಕ್ಟ್. ಸಣ್ಣ ಸಣ್ಣ ಹೆಣ್ಣು ಮಕ್ಕಳ ಮೇಲೆಲ್ಲ ಅತ್ಯಾಚಾರಗಳಾಗಿದೆ, ಅದು ನಾವು ಕುಡಿದ್ಬಿಟ್ಟಿದೆ, ಅವ್ನಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಗಾಂಜಾ ಸೇ
ಸೊ ಈ ಥರದ್ದೆಲ್ಲ ಒಂದು ತೊಂದರೆಗಳು ಸಿಕ್ಕಾಕೊಳ್ತಾರೆ.
ಕೊಲೆ, ದರೋಡೆ, ಬೇರೆ ಬೇರೆ ಯಾವುದೇ ಒಂದು ಕ್ರೈಮ್ ರೇಟ್ಸ್ ಆಗಿದೆ, ಅದರಲ್ಲಿ ತೊಂಬತ್ತು ಭಾಗ ಕುಡ್ತದ್ದು ಒಂದು ಪಾಲಿದ್ದೇ ಇರ್ತದೆ.
ಹ್ಞೂ ಹ್ಞೂ ತಗೊಳ್ಳಿ, ಆರೋಗ್ಯ ಇರುತ್ತೆ. ಸೊ ತಂದೆ ತಾಯಿ ಎಲ್ಲ ಖುಷಿ ಪಡ್ತಾರೆ, ಮಕ್ಕಳೆಲ್ಲ ಖುಷಿ ಪಡ್ತಾರೆ ಅಲ್ಲ?
ಇರುತ್ತೆ. ಹೌದು ಹೌದು.
ಓಕೆ, ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಒಂದು ಚೆನ್ನಾಗಿದ್ರೆ ಸರ್, ಎಲ್ಲ ಚೆನ್ನಾಗಿದ್ರೆ, ಒಂದು ನೆಮ್ಮದಿ ಇದ್ದರೆ ಆ ಮನೆ ಒಂದು ದೇವಸ್ಥಾನ ಇದ್ದಂಗೆ ಇರ್ತದೆ.
ಹಾಂ ಹಾಂ ಕರೆಕ್ಟು.
ಆ ಮನೆ ಒಂದು ದೇವಸ್ಥಾನ ಇದ್ದಂಗೆ ಇರ್ತದೆ.
ಹ್ಞೂ
ಅಲ್ಲಿ ಏನೂ ಇಲ್ಲ, ನೆಮ್ಮದಿನೇ ಇಲ್ಲ ಅಂದಾಗ ಅದು ಮನೆ ಆಗಲ್ಲ, ಅದು ಮಶಾಣ ಆಗ್ಬಿಡ್ತದೆ.
ಕರೆಕ್ಟ್. ಮಶಾನ ಅದಕ್ಕಿಂತ ಕೀಳಾಗ್ಬಿಡುತ್ತೆ.
ಹ್ಞೂ ಆ ಥರ.
ಹೌದು. ಸೊ ಖುಷಿಯಾಗಿದ್ರೆ ಈಗೆಲ್ಲ?
ಹಾಂ ಆಯ್ತು.
ಹಾಂ, ಬನ್ನಿ ನಾ.
ನಾವು ಏನು ಮಾಡ್ತಿದ್ದೋ ಅಂದರೆ ಇಲ್ಲಿ ವಾಕ್ ಬರ್ತಿದ್ದೋ ಡೈಲಿ.
ಹಾಂ ಹಾಂ
ವಾಕ್ ಬಂದಾಗ ಇದು ಈ news ನಮಗೂ ಸಾಕಾಗಿತ್ತು ಎರಡು ವರ್ಷದಿಂದ. ಏನು ಮಾಡೋದು ಏನು ಮಾಡೋದು ಇವನು ಸರಿ ಮಾಡಬೇಕಲ್ಲ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಆಗ ಇವಳು ನಾನು ಇಲ್ಲಿ ವಾಕ್ ಬರೋವಲ್ಲ, ವಾಕ್ ಬಂದಾಗ ಈ ವಿಷಯ ತಿಳ್ಕೊಂಡು, ಅರ್ಥ ತಿಳ್ಕೊಂಡು, ಆವಾಗ ಸಡನ್ನಾಗಿ ಇನ್ನಿಬ್ಬರು ಸೇರಿಸಿ ಮೂರನೇ ಇವನು, ಅವರಿಬ್ಬರು ಕ್ಯೂರಾಗಿ ಕುಡಿತಾ ಇಲ್ಲ ಅವರು.
ಹ್ಞೂ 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 ಓಕೆ. ಕುಡಿತಾ ಇಲ್ಲ ಈಗ?
ಇಲ್ಲಿಂದ ಹೋದ್ಮೇಲೆ ಇಲ್ಲ, ಬಿಸ್ನೆಸ್ ಮಾಡ್ತಾವ್ರೆ ಅಚ್ಚುಕಟ್ಟಾಗಿ, ಚೆನ್ನಾಗವ್ರೆ.
ಓ Okay okay.
ನಮ್ಮ ನೆಂಟರೇ ಒಬ್ಬರು
ನಮ್ಮನೇಲೇ ನಮ್ಮನೇಲೇ ಒಂದು ನಮ್ಮದು ಹೌಸು ಕೆಲಸಕ್ಕೆ
ಕಬ್ಬಿಣ ಕಟ್ಟಕ್ಕೆ ಬರ್ತಿದ್ದ,
ಹ್ಞೂ
ಕೆಲ್ಸದವ್ರು ಬರ್ತಾಯಿದ್ರು, ಕಬ್ಬಣ ಕೆಲಸ ಮಾಡೋರು. ಅವ್ರಿಗೂ ಅಷ್ಟೇ ಬೆಳಗ್ಗೆನೇ ಡ್ರಿಂಕ್ಸ್ ಮಾಡ್ಕೊ ಬರ್ತಾಯಿದ್ರು.
ಬೆಳಿಗ್ಗೆ
ಹ್ಞೂ ಹ್ಞೂ
ಅವರು ಈ ಸಂಸ್ಥೆಗೆ ಸೇರಿದ ಮೇಲೆ
ಐದೂವರೆಗೆ ಶುರು.
ಹ್ಞೂ
ಅಲ್ಲಿ ವಿಶೇಷ.
ಅವರು ಈಗ ಫುಲ್ಲು
ಕುಡಿಯೋದು ಬಿಟ್ಟರು,
ಹಾಂ, ಬಿಟ್ಬಿಟ್ರು.
ಫುಲ್ ಬಿಟ್ಟು ಮಕ್ಕಳು,
ಸಂಪಾದನೆ ಇವಾಗ ಶುರು ಮಾಡಿದ್ದಾರೆ.
ಹಾಂ ಹ್ಞೂ, ಮಾಡಿದ್ದಾರೆ.
ಹಾಂ, ಮಕ್ಕಳಿಬ್ರೂ ಇಂಜಿನಿಯರ್ ಓದಿಸ್ತಾ ಇದ್ದಾರೆ. ಅವ್ರ ಸಂಪಾದನೆ ಅವ್ರು ಮಾಡ್ತಾಯಿದ್ದಾರೆ, ಈಗ ಚೆನ್ನಾಗಿದ್ದಾರೆ ಅವರು. ಅದರಿಂದ ಖುಷಿ ಆಯಿತು ನಮಗೆ, ತುಂಬ ಖುಷಿ ಆಯಿತು.
ಒಳ್ಳೆ ಒಟ್ಟಿನಲ್ಲಿ ಇದು ನಂಬರ್ ಒನ್ನು ಈ ಸರೌಂಡಿಂಗು,
ಹ್ಞೂ.
ಹಾಂ, karnataka ಕ್ಕೆ ನಂಬರ್ ಒನ್ ಆಗಿದೆ.
ನಂಬರ್ ಒನ್ನು ಈ ಸಂಸ್ಥೆ. ಗ್ಯಾರಂಟಿ ಗ್ಯಾರಂಟಿ ಶೂರು. ಇನ್ನು ಬೇರೆ ಬೇರೆ ಕಡೆ ಇದೆ ಪಟ್ಟಣದಲ್ಲಿ, ಅಲ್ಲೆಲ್ಲ ಅಲ್ಲೆಲ್ಲ ಹೊಡಿತಾರಂತೆ ಡೈಲಿ.
ಹ್ಞೂ
ಏಳು ದಿನ ಎಂಟು ದಿನ ಇದ್ಬಿಟ್ಟು ಬಂದು ಪುನಃ ಕುಡಿತಾರೆ ಅಲ್ಲಿ.
ಹ್ಞೂ okay
ಅಲ್ಲೆಲ್ಲ ಏನಿಲ್ಲ ಅಂತ ಹೇಳ್ತಾರೆ ಜನಗಳು ಹೇಳ್ತಾರೆ.
ಈ ಸಂಸ್ಥೆ ಮಾತ್ರ ಚೆನ್ನಾಗಿ ಬೆಳಿಬೇಕು.
ಇದರಲ್ಲಿ ಮಾತ್ರ, ಇದರಲ್ಲಿ ಬಂದವರು ಯಾರೂ ಕುಡಿತಾ ಇಲ್ಲ ನನ್ನ ಪ್ರಕಾರ.
okay fine fine sir.
ಹ್ಞೂ.
So ಇದು ಬಸವ ಮಾರ್ಗದಲ್ಲಿರುವಂತಹ ಸಂಸ್ಥೆ. ಇಲ್ಲಿಗೆ ಬಂದ ನಂತರ ಎಷ್ಟೋ ಜನರು ಕೂಡ ಕುಡಿತ ಚಟಕ್ಕೆ ಏನು ದಾಸರಾಗಿರ್ತಾರೆ, ಚುಟಿ ಕುಡಿತ ಚಟಕ್ಕೆ ಬಲಿಯಾಗಿ ಅಪ್ಪ ಅಮ್ಮನಿಂದ ದೂರ ಆಗಿ, ಸಮಾಜದಿಂದ ದೂರ ಆಗಿ ಜೀವನನೇ ನಾಶ ಮಾಡ್ಕೊಂಡಿರ್ತಾರೆ. ಅವರೆಲ್ಲರೂ ಕೂಡ ಬಸವ ಮಾರ್ಗ ಫೌಂಡೇಶನ್ಗೆ ಬಂದ ನಂತರ ಕುಡಿಯೋದನ್ನು ಬಿಟ್ಟು ಇವತ್ತೆಲ್ಲ ಸಂಪಾದನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿ ಯೋಗ, ಜಿಮ್ಮು, ಪ್ರತಿಯೊಂದು ನೀವು ಒಂದು ಸ್ಕೂಲಲ್ಲಿ ಸೇರಿಕೊಂಡಾಗ ನಿಮಗೆ ಹೆಂಗೆ ಪಾಠ ಇರುತ್ತೋ ಅದಕ್ಕಿಂತ ಹೆಚ್ಚಿನ ಪಾಠವನ್ನು ಇಲ್ಲಿ ಕಲಿಸ್ತಾರೆ.
ಬಸವ ಮಾರ್ಗ ವ್ಯಸನ ಮುಕ್ತ ಕೇಂದ್ರ ಮೈಸೂರು. ಇಪ್ಪತ್ತೊಂದು ದಿನಗಳ ಕುಡಿತ ಬಿಡಿಸುವ ಮತ್ತು ಯೋಗ ಶಿಬಿರ ಇದೇ ಫೆಬ್ರವರಿ ಒಂಬತ್ತರಿಂದ ಆರಂಭ. ಶುಲ್ಕ ಆರು ಸಾವಿರ ಪ್ಲಸ್ ಆರು ಸಾವಿರ ಮಾತ್ರ. ದೊರೆಯುವ ಸೌಲಭ್ಯಗಳು: ಸಂಸ್ಥೆಯಿಂದ ಇಪ್ಪತ್ನಾಲ್ಕು ಗಂಟೆ ಸೇವೆ, ಶುಚಿ ರುಚಿಯಾದ ಪೌಷ್ಟಿಕ ಆಹಾರ, ಗುಣಮಟ್ಟದ ವಸತಿ ಸೌಲಭ್ಯ, ಯೋಗಾಸನ, ಪ್ರಾಣಾಯಾಮ, ಧ್ಯಾನಕ್ಕೆ ಪ್ರಮುಖ ಮನ್ನಣೆ, ಸೂಕ್ತ ವೈದ್ಯರಿಂದ ವೈದ್ಯಕೀಯ ಸೌಲಭ್ಯ, ಕೌನ್ಸೆಲಿಂಗ್ಗೆ ಪೂರಕ ವ್ಯವಸ್ಥೆ, ಆಧ್ಯಾತ್ಮಿಕ ಕಾರ್ಯಕ್ರಮಗಳ ಆಯೋಜನೆ, ಮನರಂಜನಾ ಕಾರ್ಯಕ್ರಮಗಳು, ವಿಶೇಷ ತರಗತಿಗಳು, ಗ್ರಂಥಾಲಯ, ಕ್ರೀಡೆಗೆ ಒತ್ತು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಸವ ಮಾರ್ಗ ಫೌಂಡೇಶನ್, ಹೆಬ್ಬಾಳ್ ರಿಂಗ್ ರಸ್ತೆ, ಮೈಸೂರು. ದೂರವಾಣಿ ಸಂಖ್ಯೆ ಎಂಟು ಎಂಟು ಸೊನ್ನೆ ಮೂರು ಮೂರು ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಒಂಬತ್ತು, ಒಂಬತ್ತು ಏಳು ನಾಲ್ಕು ಎರಡು ಒಂಬತ್ತು ಒಂದು ಒಂಬತ್ತು ಒಂದು ಒಂಬತ್ತು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಒಂದು.
ಟೈಮ್ ಟೈಮ್ಗೆ ಊಟ ಆಗಿರ್ಬೋದು. ನಿಮ್ಗೆ ನೋಡಿ ಊಟದ್ದು ನಿಮಗೆ ಟೈಮ್ ಟೇಬಲ್ ಕೂಡ ನಿಮಗೆ ತೋರಿಸ್ತೀನಿ. ಸೊ ಹೀಗಿದೆ, ಆರು ಐದು ಮುಕ್ಕಾಲಿಗೆ ಏಳಬೇಕು, ಆರು ಕಾಲಿಗೆ ಮತ್ತು ಬ್ಲ್ಯಾಕ್ ಟೀ ಅಂತ ಬರುತ್ತೆ, ಅದು ಅದೇ ಗ್ರೀನ್ ಟೀ ಬ್ಲ್ಯಾಕ್ ಟೀ ಅಂತೆಲ್ಲ ಅದು ಬರುತ್ತೆ. ಮತ್ತು ಏಳುವರೆಗೆ ಎಂಟುವರೆಗೆ ನೋಡಿ ಎಲ್ಲ ಸಿಗುತ್ತೆ. Cleaning, breakfast, medicines, break, big book reading, ಅಂದರೆ ಲೈಬ್ರರಿ ಕೂಡ ಇಲ್ಲಿದೆ. ಕ್ಲಾಸಸ್ ನಡೆಯುತ್ತೆ, ಟೀ ಬ್ರೇಕ್ ಇರುತ್ತೆ, ಮತ್ತು ಕ್ಲಾಸಸ್ ಇರುತ್ತೆ, ಲಂಚ್ ಬ್ರೇಕ್ ಇರುತ್ತೆ, ಕ್ಲಾಸು, ಟೀ ಬ್ರೇಕು, ಹೀಗೆ ಬಂದವ್ರನ್ನ ಪ್ರತಿಯೊಬ್ಬರನ್ನು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಬದಲಾವಣೆ ಮಾಡಿ ಹೊಸ ಜನ್ಮ ಹೊಸ ಜನ್ಮ ಕೊಟ್ಟು ಅವ್ರನ್ನ ಕಳಿಸುವಂಥ ಒಂದು ಕೇಂದ್ರ ಅಂದರೆ ಅದು ಬಸವ ಮಾರ್ಗ. karnataka ದಲ್ಲಿ ಅಲ್ಲ, ಭಾರತದಲ್ಲೇ ಇಂತಹ ಒಂದು ಕೇಂದ್ರ ಇಲ್ಲ ಅನ್ನುವಂಥದ್ದು ಕೂಡ ಈಗ ನನ್ನ ನಮ್ಮ ಗಮನಕ್ಕೆ ಬಂದಿರುವಂಥದ್ದು. ಸೊ ಅಷ್ಟು ಪರಿಶುದ್ಧವಾಗಿದೆ, ಅಷ್ಟೊಂದು ಚೆನ್ನಾಗಿರುವಂತಹ ಕಾರ್ಯಕ್ರಮ. ಹಾಗೆ ಒಟ್ಟು ನಾಲ್ಕು ಬ್ರಾಂಚ್ಗಳು ಕೂಡ ಶುರುವಾಗ್ತಾ ಇದೆ. ಅದು ಮಹಿಳೆಯರು ಕೂಡ ಬ್ರಾಂಚ್ ಶುರು ಆಗ್ತಿದೆ. ಅವರು ಕೂಡ ಬೇರೆ ಬೇರೆ ಚಟಗಳಿಗೆ ದಾಸರಾಗಿ, ಮಹಿಳೆಯರಿಗೆ ಯಾಕೆ ಆರಂಭ ಮಾಡಬಾರ್ದು ಒಂದು ಕೇಂದ್ರ ಅಂತಂದಾಗ ಅದು ಕೂಡ ಶುರುವಾಗ್ತಿರುತ್ತೆ. ಒಟ್ಟು ನಾಲ್ಕು ಬ್ರಾಂಚ್ಗಳು ಶುರುವಾಗ್ತಿದೆ. karnataka ದಲ್ಲಿ ಯಾವ ಭಾಗದಿಂದ ಬೇಕಾದ್ರೂ ಕೂಡ ಕಾಲ್ ಮಾಡ್ಬೋದು.
ಬಸವ ಮಾರ್ಗ ವ್ಯಸನ ಮುಕ್ತ ಕೇಂದ್ರ ಮೈಸೂರು. ಇಪ್ಪತ್ತೊಂದು ದಿನಗಳ ಕುಡಿತ ಬಿಡಿಸುವ ಮತ್ತು ಯೋಗ ಶಿಬಿರ ಇದೇ ಫೆಬ್ರವರಿ ಒಂಬತ್ತರಿಂದ ಆರಂಭ. ಶುಲ್ಕ ಆರು ಸಾವಿರ ಪ್ಲಸ್ ಆರು ಸಾವಿರ ಮಾತ್ರ. ದೊರೆಯುವ ಸೌಲಭ್ಯಗಳು: ಸಂಸ್ಥೆಯಿಂದ ಇಪ್ಪತ್ನಾಲ್ಕು ಗಂಟೆ ಸೇವೆ, ಶುಚಿ ರುಚಿಯಾದ ಪೌಷ್ಟಿಕ ಆಹಾರ, ಗುಣಮಟ್ಟದ ವಸತಿ ಸೌಲಭ್ಯ, ಯೋಗಾಸನ, ಪ್ರಾಣಾಯಾಮ, ಧ್ಯಾನಕ್ಕೆ ಪ್ರಮುಖ ಮನ್ನಣೆ, ಸೂಕ್ತ ವೈದ್ಯರಿಂದ ವೈದ್ಯಕೀಯ ಸೌಲಭ್ಯ, ಕೌನ್ಸೆಲಿಂಗ್ಗೆ ಪೂರಕ ವ್ಯವಸ್ಥೆ, ಆಧ್ಯಾತ್ಮಿಕ ಕಾರ್ಯಕ್ರಮಗಳ ಆಯೋಜನೆ, ಮನರಂಜನಾ ಕಾರ್ಯಕ್ರಮಗಳು, ವಿಶೇಷ ತರಗತಿಗಳು, ಗ್ರಂಥಾಲಯ, ಕ್ರೀಡೆಗೆ ಒತ್ತು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಸವ ಮಾರ್ಗ ಫೌಂಡೇಶನ್, ಹೆಬ್ಬಾಳ್ ರಿಂಗ್ ರಸ್ತೆ, ಮೈಸೂರು. ದೂರವಾಣಿ ಸಂಖ್ಯೆ ಎಂಟು ಎಂಟು ಸೊನ್ನೆ ಮೂರು ಮೂರು ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಒಂಬತ್ತು, ಒಂಬತ್ತು ಏಳು ನಾಲ್ಕು ಎರಡು ಒಂಬತ್ತು ಒಂದು ಒಂಬತ್ತು ಒಂದು ಒಂಬತ್ತು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಒಂದು.